Hi hello ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಸೊ ನೋಡಿರಿ ಫ್ರೆಂಡ್ಸ, ಇವತ್ತು ನಾನು ಒಂದು ಸ್ಪೆಷಲ್ ವೀಡಿಯೋನ ಶುರು ಮಾಡಾಕತ್ತೀನಿ ರೀ. ಯಾಕಂದ್ರೆ ನಾನು ನಮ್ಮ ಅಪಾರ್ಟ್ಮೆಂಟ್ ಇಲ್ಲಿರೋ ಒಂದು ಅಂಗಡಿ ಶುರು ಆಗಿದ್ದಿರಿ ಫ್ರೆಂಡ್ಸ. ಅದು ಏನಪ್ಪ ಅಂದ್ ಯಾವ ಅಂಗಡಿ ಅಂದರೆ photo photo studio gift centre ಅಂಗಡಿ ಶುರು ಆಗಿದ್ರಿ ಫ್ರೆಂಡ್ಸ ಜನವರಿಯಿಂದ. ಸೊ ಅದರ ಪರಿಚಯ ನಾನು ಇವತ್ತು ಮಾಡಿಕೊಡ್ತಾ ಇದ್ದೀನಿ ರೀ. ಬರ್ರಿ ಫ್ರೆಂಡ್ಸ, ನಾವು ಕೂಡ ಅಂಗಡಿದು ಪರಿಚಯ ಮಾಡ್ಕೊಳ್ಳೋಣ ರೀ. ಇದರ ಲೊಕೇಶನ್ ಬಂದು ಈ ಕಡೆ I B M R college ಹತ್ರ ಇದೆ ರೀ friends. I B M R college ಅಂದರೆ ಈ ಕಡೆ ಬರ್ತೈತೆ ರೀ. ಆಮ್ಯಾಗ ಈ ಕಡೆ ನೋಡ್ರಿ, ತೊಳನ್ಕೆರೆ ಹೋಗೋ ರಸ್ತೆ, ಆಮೇಲೆ ಮೆಗಾ ಮಾರ್ಟ್ ಅಂತ ಪವನ್ ಮೆಗಾ ಮಾರ್ಟ್ ಅಂತ ಇದೆ ರೀ ಫ್ರೆಂಡ್ಸ್, ಈ ಸೈಡ್ ಇದೆ ರೀ. ಆಮೇಲೆ ಈ ಕಡೆ ತೊಳನ್ಕೆರೆ ಇದೆ ರೀ ಫ್ರೆಂಡ್ಸ್. ಇಲ್ಲಿ ಲೊಕೇಶನ್ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ್, ನಮ್ಮ ಅಪಾರ್ಟ್ಮೆಂಟಲ್ಲಿ ಇರೋದು ಅಂಗಡಿ ನೋಡ್ರಿ friends, Ayush photo studio and gift centre ಅಂಗಡಿ ರೀ ಫ್ರೆಂಡ್ಸ್. ನೋಡ್ರಿ ಈ ಥರ ಇದೆ ರೀ. ಈ ಕಡೆ ಜನವರಿಂದ ಶುರು ಮಾಡಿದಾರೆ ರೀ ಫ್ರೆಂಡ್ಸ್ ಈ ಅಂಗಡಿ. ಬರ್ರಿ ಫ್ರೆಂಡ್ಸ್, ಒಳಗಡೆ ಹೋಗಿ ನಾವು ಏನೆಲ್ಲ ಗಿಫ್ಟ್ ಇಟ್ಟಿದ್ದಾರೆ ಅಂತ ನೋಡೋಣ್ರಿ. ಹಾಗೆ ಅವ್ರದ್ದು ಕೂಡ ಪರಿಚಯ ಮಾಡ್ಕೊಳ್ಳೋಣ್ರಿ ಫ್ರೆಂಡ್ಸ್. ನಮ್ಮ ಅಪಾರ್ಟ್ಮೆಂಟ್ ನೋಡ್ರಿ ಫ್ರೆಂಡ್ಸ್, ಅನುಪಮ ಅವೆನ್ಯೂ. ಸೊ ಬರ್ರಿ ಫ್ರೆಂಡ್ಸ್, ಒಳಗಡೆ ಹೋಗೋಣ್ರಿ. ಸೊ ಫ್ರೆಂಡ್ಸ್ ನೋಡ್ರಿ, ಈ ಥರ ಅವರು ಫೋಟೋ ಶೂಟ್ ಮಾಡ್ತಾರ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ಅವರು ಫೋಟೋ ಕೂಡ ಶೂಟ್ ಮಾಡಿ ಇಲ್ಲೇ ಪ್ರಿಂಟ್ ಮಾಡಿದಾರ್ರಿ ಫ್ರೆಂಡ್ಸ್. ಈ ಕಡೆ ನೋಡ್ರಿ, ಶರ್ಟ್ ಮೇಲೇನು ಫೋಟೋಸ್ ಪ್ರಿಂಟ್ ಮಾಡ್ತಾರೆ ಫ್ರೆಂಡ್ಸ್. ಇನ್ನೂ ಏನೆಲ್ಲ ಅವರು ಇನ್ನೂ ಏನೆಲ್ಲ ಸರ್ವಿಸಸ್ ಕೊಡ್ತಾರ ಅವ್ರ ಬಾಯಿಂದಾನೇ ನಾವು ಕೇಳ್ಕೊಳೋಣ ಬರ್ರಿ ಫ್ರೆಂಡ್ಸ್. ಸರ್ ನಮಸ್ಕಾರ.
ನಮಸ್ಕಾರ,
ಇವರು ಮಲ್ಲಿಕಾರ್ಜುನ್ ಸರ್ ಅಂತಾರೆ ಫ್ರೆಂಡ್ಸ್. ಸರ್, ನಾವು ಇವತ್ತು ನಿಮ್ಮ ಅಂಗಡಿ ಪರಿಚಯ ಮಾಡ್ಕೊಳ್ಳೋಕಂತ ಬಂದಿದ್ದೀವಿ ಸರ್. ನಿಮ್ಗೆ ಹೆಂಗೆ ಅನಿಸ್ತಾ ಇದೆ?
welcome. ನಮ್ಮ ಅಂಗಡಿಗೆ ಸುಸ್ವಾಗತ. ನಮ್ಗೆ ಖುಷಿ ಆಗ್ತಾ ಇದೆ ನೀವು ಬಂದಿದ್ದಕ್ಕೆ.
ಹೌದು ಸರ್, ನಾವು ಕೂಡ ಹೊಸದಾಗಿ ನೀವು ಕೂಡ ಶುರು ಮಾಡಿದ್ದೀರಲ್ರಿ, ಅದ್ರ ಸಂಬಂಧ ನಾವು ಒಂದು ಸ್ವಲ್ಪ ಪರಿಚಯ ಮಾಡೋಣ ನಮ್ಮ ಫ್ರೆಂಡ್ಸ್ಗೆಲ್ಲ ಅಂತಂದು ನಾನು ಕೂಡ ಇವತ್ತು ಬಂದಿದ್ದೀನಿ ರೀ.
ನಮ್ ನಮ್ದು ಫೋಟೋಗ್ರಫಿ ಮಾಡ್ತಾ ಇದ್ದು ಒಂಬತ್ತು ವರ್ಷ ಆಯ್ತು. ಎರಡ್ ಸಾವಿರದ ಹದಿನೈದರಿಂದ ಫೋಟೋಗ್ರಫಿ ಮಾಡ್ತಾ ಇದ್ದೀವಿ.
ಓ ಹೌದಾ ಸರ್? ಹ್ಞೂ
ಹೌದು. ಫಸ್ಟ್ ನಾವು ಔಟ್ಡೋರ್ ವೆಡ್ಡಿಂಗ್ ಎಲ್ಲ ಮಾಡ್ತಾ ಇದ್ವಿ. ಆಮೇಲೆ ಸ್ಟುಡಿಯೋ ಬಂದ್ಬಿಟ್ಟು ಎರಡ್ ಸಾವಿರದ twenty two two thousand twenty two ಅಲ್ಲಿ ಲಾಕ್ಡೌನ್, ಸೆಕೆಂಡ್ ಲಾಕ್ಡೌನ್ ಆಯ್ತಲ್ಲ, ಅಲ್ಲಿ ಸ್ಟುಡಿಯೋ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹೌದಾ ಸರ್? ಹಾಂ ಸರ್.
ಅವಾಗಿಂತ ಇಲ್ಲಿ ಆರ್ ಎನ್ ಶೆಟ್ಟಿ ರೋಡಲ್ಲಿ ಇತ್ತು. ಈಗ ನಾವು ರೀಸೆಂಟ್ ಆಗಿ ಇಲ್ಲಿ ಶಿಫ್ಟ್ ಆಗಿದ್ದೀವಿ.
ಹ್ಞೂ ಹ್ಞೂ
ಜನವರಿ ಫಸ್ಟ್ ಇಂದ ಇಲ್ಲಿ ಶಿಫ್ಟ್ ಆಗಿದ್ದೀವಿ.
ಫಸ್ಟ್ ಹೌದು ಸರ್. ಹ್ಞೂ
ನಾವು ಏನೆಲ್ಲ ಸರ್ವಿಸ್ ಕೊಡ್ತೀನಿ ಒಂದೊಂದನ್ನ ಹೇಳ್ತಾ ಹೋಗ್ತೀನಿ.
ಹಾಂ, ಸ್ವಲ್ಪ ನಮಗೂ ಕೂಡ ಹೇಳ್ರಿ ಸರ್, ಯಾಕಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಯಾರಾದರೂ ಇಲ್ಲಿ ಇದ್ರೂ ನಿಮಗೂ ಒಂದು ಸ್ವಲ್ಪ ಏನಾದರೂ ಹೆಲ್ಪ್ ಆಗುತ್ತೆ.
ಈಗ ಫಸ್ಟ್ ನಾವು ವೆಡ್ಡಿಂಗ್ ಫೋಟೋಗ್ರಫಿ ಎಲ್ಲ ಮಾಡ್ಕೊಡ್ತೀವಿ madam.
ಹಾಂ sir.
Wedding photography, videography, pre wedding shoot, ಆಮೇಲೆ ಪೋಸ್ಟ್ ವೆಡ್ಡಿಂಗ್ ಶೂಟ್, ಮ್ಯಾಟರ್ನಿಟಿ, ಎಲ್ಲ ತರದ ಫೋಟೋ ಮತ್ತು ವಿಡಿಯೋ ಸರ್ವಿಸಸ್ ನಾವು ಕೊಡ್ತೀವಿ.
ಹ್ಞೂ ಹೌದಾ ಸರ್? ಹಾಂ ಸರ್.
ಆಮೇಲೆ ಆ, ನಮ್ದು gift photo shop studio cum gift shop ಇದೆ ಶಾಪ್ ಇದೆ.
ಹಾಂ ಹಾಂ
ಸೊ ನಮ್ದು ಗಿಫ್ಟ್ ಶಾಪ್ ಒಂದ್ಸಾರಿ ನೋಡ್ಕೊಂಬಿಡಿ ವಿಡಿಯೋನ.
ಹೌದು ಸರ್. ಬರ್ರಿ ಫ್ರೆಂಡ್ಸ್, ಅವ್ರದ್ದು ಗಿಫ್ಟ್ ಶಾಪ್ನ ನೋಡೋಣ್ರಿ. ನೋಡ್ರಿ, ಎಲ್ಲ ಥರದ್ದು ಹಚ್ಚಿದಾರ್ರಿ ಅವರು.
ಈ ತರ ಸ್ಟ್ಯಾಚೂಸ್ ಎಲ್ಲ ಬರುತ್ತೆ.
ಹಾಂ ಸರ್. ಹಾಂ, ಮೇಲಿಂದ.
ಈ ತರ ಸ್ಟ್ಯಾಚೂಸ್ ಎಲ್ಲ ನಮ್ ಕಡೆ ಸಿಗುತ್ತೆ ಸಿಗುತ್ತೆ.
ಓ ಹೌದಾ ಸರ್? ಹಾಂ ಫ್ರೆಂಡ್ಸ್, ನೋಡ್ರಿ, ಈ ಥರ ಎಲ್ಲ ಅವರು ಗಿಫ್ಟ್ಸ್ ಎಲ್ಲ ಇಟ್ಟಿದಾರ್ರಿ ಫ್ರೆಂಡ್ಸ್. ಸ್ವಲ್ಪ ಮೇಲ್ಗಡೆ ಇದ್ದೀರಿ, ಅಡ್ಜಸ್ಟ್ ಮಾಡ್ಕೊಳ್ರಿ ಫ್ರೆಂಡ್ಸ್.
ಈ ತರ ಇವೆಲ್ಲ ಅನ್ಬ್ರೇಕೇಬಲ್ ಬರ್ತಾವು ಫ್ರೆಂಡ್ಸ್.
ಹ್ಞೂ
ಇವೆಲ್ಲ ಕೆಳಗಡೆ ಬಿದ್ದರು ಓನ್ ಅಲ್ಲಿ ಇಟ್ರು ಏನೂ ಆಗೋದಿಲ್ಲ.
ಹೌದಾ ಸರ್? ಹಾಂ.
ಈ ತರ ಸ್ಮೈಲಿ ಮಗ್ಸು, ಬರ್ತ್ಡೇ ಮಗ್ಸು, ಈ ತರ ಎಲ್ಲ ಸಿಗುತ್ತೆ.
ಓ ಎಲ್ಲ ಎಲ್ಲ ಥರದ್ದು ಐಟಮ್ಸ್ ಸಿಗುತ್ತೆ ಸರ್ ನಿಮ್ಮ ಹತ್ರ?
ಕಪಲ್ ಗಿಫ್ಟ್ ಎಲ್ಲ ತರ ಸಿಗುತ್ತೆ ಮೇಡಮ್. ಇಲ್ಲಿ ಕಪಲ್ಸ್ ಗಿಫ್ಟ್ ಎಲ್ಲ ಬರುತ್ತೆ. ವ್ಯಾಲೆಂಟೈನ್ ಡೇಗೆ ನಾಳೆ ಇದೆ ಅಲ್ವಾ, ಅದರ ಸಲುವಾಗಿ ಸ್ಪೆಷಲ್ ಗಿಫ್ಟ್ಸ್ ಎಲ್ಲ ಇದ್ದಾವೆ, ಕಪಲ್ಸ್ ಗಿಫ್ಟ್ಸ್.
ಹಾಂ. ಓ ಹೌದಾ ಸರ್?
ಆಮೇಲೆ ಈ ತರ ceramic with mirror finish, king queen ಎಲ್ಲ ಸಿಗುತ್ತೆ, ವಿತ್ ಕ್ರೌನ್ ಎಲ್ಲ ಬರುತ್ತೆ ಇದು.
ಹ್ಞೂ ಹ್ಞೂ ಕಿಂಗ್ ಕ್ವೀನ್.
ಈ ತರ ಎಲ್ಲ ಕಿಂಗ್ ಕ್ವೀನ್ ನೀವು ಕಪಲ್ ಸೆಟ್ ಕೊಡ್ಬೋದು ಯಾರಿಗಾದ್ರು ಗಿಫ್ಟ್.
ಹಾಂ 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 ಹಾಂ
ಆಮೇಲೆ ಎಲ್ಲಾ ತರಹದ ಈ ತರ ನೈಟ್ ಲ್ಯಾಂಪ್ ಎಲ್ಲ ಸಿಗುತ್ತೆ ನಮ್ ಕಡೆ.
ಹಾಂ ಸರ್.
ಇದು ನೀವು ಲೈಟ್ ಆನ್ ಆಗುತ್ತೆ, ಎಲ್ಲ ನಾಲ್ಕು ಕಡೆ ಫೋಟೋ ಬರುತ್ತೆ,
ಇದರಲ್ಲಿ ಹಾಂ ಲೈಟ್ ಆನ್ ಆಗುತ್ತೆ ಸರ್. ನಾವು ಬೇಕಂದರೆ ನಮ್ಮ ಯಾವುದಾದ್ರೂ ಫೋಟೋಸ್ ತೊಗೊಂಡು ಹೋಗಿನೂ ನಾವು ಹಾಕೋಬಹುದು.
ಆನ್ ಆಗುತ್ತೆ. ನಾವು ಫೋಟೋ ನೀವು ಫಿಕ್ಸ್ ಮಾಡ್ಕೋಬಹುದು, ನಾಲ್ಕು ಕಡೆ ಬರುತ್ತೆ.
ಹಾಂ ಹಾಂ
ನಿಮ್ ಇದು ಇಲ್ಲಿ ಸ್ವಿಚ್ ಇಲ್ಲ, ಈ ಸೈಡ್ ಲೆಫ್ಟ್ ಸೈಡ್ ಇದೆ.
ಹಾಂ
ನಾನು ಆನ್ ಮಾಡಿ ತೋರಿಸ್ತೀನಿ ನೀವು ಈ ಕಡೆ ಕವರ್ ಮಾಡಿದ ತಕ್ಷಣ.
ಹಾಂ ಸರ್. ಹ್ಞೂ
ಆಮೇಲೆ ಇಲ್ಲಿ ಸ್ಕೂಲ್ ಕಾಲೇಜಸ್ ಎಲ್ಲ ಇರೋದ್ರಿಂದ ನಾವು ಸ್ಟೇಷನರಿ ಎಲ್ಲ ಇಟ್ಟಿರ್ತೇವೆ.
ಹ್ಞೂ ಹೌದಾ ಸರ್? ಹಾಂ
ಬುಕ್ಸು, ಮಕ್ಕಳಿಗಾಗಿ ಆಟಿಕೆ ಸಾಮಾನು ಎಲ್ಲ ಇಟ್ಟಿರ್ತೇವೆ.
ಹಾಂ ನೋಡ್ರಿ.
ಆಫೀಸು ಮತ್ತು ಸ್ಕೂಲ್ ಸ್ಟೇಷನರಿ ಎಲ್ಲ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಈ ಕಡೆ ಬನ್ನಿ, ಇವೆಲ್ಲ ನಮ್ದು ಮಗ್ ಪ್ರಿಂಟಿಂಗ್ದು ಸ್ಟಾಕ್ ಇಟ್ಟಿರ್ತೇವೆ. ಎಲ್ಲ ತರದ್ದು ಡಿಸೈನ್ಸು, ಮ್ಯಾಜಿಕ್ ಮಗ್ ಎಲ್ಲ ಸ್ಟಾಕ್ ಇಟ್ಟಿರ್ತೇವೆ.
ಹಾಂ ಸರ್.
ಆಮೇಲೆ ಈ ತರ ಸ್ಟ್ಯಾಚೂಸ್, ಇದಕ್ಕೆ ಪೋಲಿಯೋ ಕಪಲ್ ಅಂತ ಹೇಳ್ತಾರೆ, ಬಹಳ ಟ್ರೆಂಡಿಂಗ್ ಇದೆ ಅದು.
ಹ್ಞೂ ಹಾಂ ಹೋ
ಸೆಟ್ ಬರುತ್ತೆ ಇದು.
ಇದೆ ಸರ್. ಹಾಂ, ತುಂಬ ಚೆನ್ನಾಗಿದೆ ಸರ್ ಅದು.
ಇದು ಅದು ನಮ್ದು ವೆಡ್ಡಿಂಗ್ ಶೂಟ್ ಮಾಡೋ camera Nikon D seven fifty ಇದೆ ನಮ್ಮ ಹತ್ರ. ಇದು ನಾವು ಇದರಿಂದ ಫೋಟೋ ಶೂಟ್ ಎಲ್ಲ ಮಾಡ್ತೀವಿ.
ಹಾಂ
ವಿಡಿಯೋ ಕ್ಯಾಮ್ರಾ ಎಲ್ಲ ನಮ್ದು ಗುಡೌನ್ ಅಲ್ಲಿ ಇರುತ್ತೆ.
ಹೌದಾ ಸರ್? ಹಾಂ.
ವೆಡ್ಡಿಂಗ್ ಇದ್ದಾಗ ನಾವು ಅದನ್ನ ಕ್ಯಾರಿ ಮಾಡ್ತೀವಿ. ಓಕೆ.
ಓ ಹೌದಾ ಸರ್? ಹಾಂ
ಆಮೇಲೆ ಮೇಡಮ್ ನಾವು ಈ ತರ ಎಲ್ಲ ಫ್ರೇಮ್ಸ್ ಮಾಡಿ ಕೊಡ್ತೀವಿ, ಎಮ್ ಡಿ ಎಫ್ ಫ್ರೇಮ್ಸ್ ಫೋಟೋ ಇದರಲ್ಲಿ ಹಾಕೊಡ್ತೇವೆ ಈ ತರ.
ಹಾಂ. ಈಗ ನಾವು ಫೋಟೋ ಕೊಟ್ಟರೆ ಅದರಲ್ಲಿ ಫ್ರೇಮ್ ಹಾಕಿ ಕೊಡ್ತೀರಾ ಸರ್?
ಇದಕ್ಕೆ ಹಿಂದ್ಗಡೆ ಈ ತರ ಸ್ಟ್ಯಾಂಡ್ ಬರುತ್ತೆ.
ಹ್ಞೂ ಹ್ಞೂ ಹಾಂ
ಓಕೆ. ಆಮೇಲೆ ಇದು ಬಂದ್ಬಿಟ್ಟು ಫೋನ್ ಸ್ಟ್ಯಾಂಡ್ ಮಾಡ್ಕೊಡ್ತೀವಿ ನಿಮ್ ಫೋಟೋದು ಈ ತರ. ಈ ನೋಡಿ, ಈ ತರ ಫೋಟೋ ಬರುತ್ತೆ.
ಓ ಹೌದಾ ಸರ್? ಹಾಂ ಹಾಂ
ಇಲ್ಲಿ ನೀವು ಫೋನ್ ಇಡ್ಬೋದು ಈ ತರ ಇಟ್ಟು
ನೋಡಿ ಫ್ರೆಂಡ್ಸ್, ಇದೆಲ್ಲ ಫೋನ್ ಫೋಟೋ, ಇದು ಫೋನ್ ಇಡೋದು ಒಂದು ಸ್ಟ್ಯಾಂಡ್ ಥರ ರೀ ಫ್ರೆಂಡ್ಸ್ ಇದು.
ಎಲ್ಲ ಕಸ್ಟಮೈಸ್ ಮಾಡಿ ಕೊಡ್ತೀವಿ ಅದು.
ಹ್ಞೂ
ಆಮೇಲೆ ಎಲ್ಲ ಸ್ಟೇಷನರೀಸು ಮತ್ತು ನಾವು ಮಾಡೋ ಮಗ್ ಪ್ರಿಂಟ್ಸ್ ಇದೆಲ್ಲ ಎಕ್ಸಸ್ ಸ್ಟಾಕ್ ಇರುತ್ತೆ.
ಐಟಮ್.
ನಿಮ್ಗೆ ಎಷ್ಟು ಪೀಸ್ ಬೇಕು, ಹಂಡ್ರೆಡ್ ತೌಸಂಡ್ ಎಷ್ಟು ಪೀಸ್ ಬೇಕಾದ್ರೂ ನಿಮ್ಗೆ ಸಿಗುತ್ತೆ ಎಲ್ಲ.
ಹ್ಞೂ ಹೌದಾ ಸರ್? ಹ್ಞೂ
ನಿಮ್ದು ಲೋಗೋ ಆಯ್ತು ಕಂಪ್ನಿದು, ನಿಮ್ದು ಯಾರ್ದು ಫ್ಯಾಮಿಲಿ ಮೆಂಬರ್ಸ್ ಫೋಟೋ ಆಯ್ತು, ಅದನ್ನೆಲ್ಲ ನಾವು ಹಾಕೊಡ್ತೀವಿ.
ಹ್ಞೂ ಹ್ಞೂ
ಕಂಪ್ನಿ ಇದ್ರೆ ಲೋಗೋ ಹಾಕೊಡ್ತೀವಿ.
ಹೌದಾ ಸರ್? ಹ್ಞೂ
ಆಮೇಲೆ ನೀವು ಯಾವ ಟೆಕ್ಸ್ಟ್ ಇದ್ರು ಅದನ್ನು ಡಿಸೈನ್ ಮಾಡ್ಕೊಡ್ತೀವಿ. ಸ್ಕೂಲ್, ಕಾಲೇಜಸ್ಸು, ಯಾವ್ದೋ ಕಂಪ್ನಿಯಲ್ಲಿ ಎಲ್ಲದಕ್ಕೂ ಅದು ಕಸ್ಟಮೈಸ್ ಮಾಡಿ ಮಾಡ್ಕೊಡ್ತೀವಿ.
ಹೌದಾ? ಹ್ಞೂ
ಆಮೇಲೆ ಇಲ್ಲಿ ಮೇಲೆ ನೋಡಿ ಕ್ಯಾಪ್ಸ್ ಬಂದಿದಾವೆ, ಇದ್ರ ಮೇಲೆ ಫೋಟೋ ಹಾಕ್ಕೊಡ್ತೀವಿ.
ಹೌದಾ ಸರ್?
ಇಲ್ಲಿ ಇದೆ ನೋಡಿ, ಇದ್ರ ಮೇಲೆ ಈ ತರ ಕ್ಯಾಪ್ಸ್ ಬರುತ್ತೆ.
ಹ್ಞೂ ಇದರಲ್ಲೂ ಕೂಡ ನೀವು ಫೋಟೋ ಫ್ರೇಮ್ ಇದನ್ನ ಪ್ರಿಂಟ್ ಮಾಡಿ ಕೊಡ್ತೀರಿ.
ಇದ್ರ ಮೇಲೆಲ್ಲ ನಾವು ಫೋಟೋ ಫೋಟೋ ಎಲ್ಲ ಇಲ್ಲಿ ಮುಂದ್ಗಡೆ ಹಾಕಿ ಕೊಡ್ತೀವಿ. ಈ ತರ
ನೋಡಿ ಫ್ರೆಂಡ್ಸ್, ಕ್ಯಾಪಲ್ಲೂ ಕೂಡ ಇವರು ಫೋಟೋ ಫ್ರೇಮ್ನ ಪ್ರಿಂಟ್ ಮಾಡಿ ಕೊಡ್ತಾರಂತೆ.
ಫೋಟೋ ಇದರಲ್ಲಿ ಹಾಕ್ಬೋದು. ಇಲ್ಲಿ ಫೋಟೋ, ಟೆಕ್ಸ್ಟ್ ಅಥವಾ ಕಂಪ್ನಿ ಲೋಗೋ ಏನಾದ್ರೂ ನಿಮ್ಗೆ ಇಷ್ಟ ಬಂದಿದ್ದು ನಾವು ಇಲ್ಲಿ ಮೇಲ್ಗಡೆ ಹಾಕೊಡ್ತೀವಿ.
ಹಾಂ ಹಾಕ್ಬೋದು. ಹ್ಞೂ ಹ್ಞೂ
ಇದರಲ್ಲಿ ಬೇರೆ ಬೇರೆ ಕಲರ್ಸ್ ಇದೆ.
ಹಾಂ ನೋಡಿ friends.
Blue, sky blue, grey, black ಎಲ್ಲ ಕಲರ್ ಅವೈಲೇಬಲ್ ಇದೆ.
ಹಾಂ ಹಾಂ
ನೀವು ಎಷ್ಟು ಪೀಸ್ ಬೇಕಾದ್ರೂ ಸಿಗುತ್ತೆ.
ಹಾಂ
ಇದರ ಪ್ರೈಸ್ ಎಲ್ಲ ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿರ್ತೀವಿ ಫ್ರೆಂಡ್ಸ್.
ಹಾಂ
ಅದರಲ್ಲಿ ನೀವು ಚಾಟ್ ಮಾಡಿ ವಾಟ್ಸಪ್ ಥ್ರೂ ನೀವು ತಿಳ್ಕೊಬೋದು ಪ್ರೈಸ್ ಎಲ್ಲ.
ತಗೋ ಹಾಂ ಹಾಂ ಸೊ ಫ್ರೆಂಡ್ಸ್, ಇವ್ರದ್ದು ವಾಟ್ಸಪ್ ನಂಬರ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ರೀ.
ಆಮೇಲೆ
ನಿಮ್ಗೆ ಏನಾದರೂ ಬೇಕನ್ಸಿದ್ರೆ ಫ್ರೆಂಡ್ಸ್ ನೀವು ವಾಟ್ಸಪ್ ಮಾಡ್ಬೋದು ಅವ್ರಿಗೂ ಕೂಡ.
ಆಮೇಲೆ ಫ್ರೆಂಡ್ಸ್ ಈ ತರ ಎಲ್ಲ ಫ್ರೇಮ್ ಸಿಗುತ್ತೆ. ಈ ತರ ದೇವರದೆಲ್ಲ ಫ್ರೇಮ್ ಸಿಗುತ್ತೆ, ಗಣೇಶ, ರಾಧಾಕೃಷ್ಣ.
ಹಾಂ ಹಾಂ ಹಾಂ
ಆಮೇಲೆ ಈ ತರ ಎಲ್ಲ ಫ್ರೇಮ್ಸ್ ನಮ್ಮ ಹತ್ರ ಸಿಗುತ್ತೆ.
ವಾವ್, ನೋಡಿ ಫ್ರೆಂಡ್ಸ್, ರಾಧಾಕೃಷ್ಣನ್ ಫ್ರೇಮ್ ರೀ. ಇವೆಲ್ಲ ಥರದ್ದು ಐಟಮ್ಸು ಇಲ್ಲಿ ಗಿಫ್ಟ್ ಸೆಂಟರ್ ಅಂಗಡಿಲಿ ಸಿಗ್ತಾವ್ರಿ ಫ್ರೆಂಡ್ಸ್.
ಈ ತರ ರಾಧಾಕೃಷ್ಣ, ಗಣೇಶ ಎಲ್ಲ ಈ ತರ ಸಿಗುತ್ತೆ.
ಹಾಂ, ಈ ಥರ ಸಿಗ್ತಾವ್ ನೋಡಿ ಫ್ರೆಂಡ್ಸ್.
ಆಮೇಲೆ ಈ ಕಡೆ ಬನ್ನಿ ಮೇಡಮ್. ಈ ತರ ಇಲ್ಲಿ ನೋಡಿ, ಇಲ್ಲೆಲ್ಲ ಮಕ್ಕಳಿಗೆ ಬರ್ಡೇ ಗಿಫ್ಟ್ ಕೊಡ್ಲಿಕ್ಕೆ ಟಾಯ್ಸ್ ಎಲ್ಲ ಇರುತ್ತೆ.
ಹಾಂ ಹಾಂ
Toys, remote control car, helicopters helicopters remote
ಮಕ್ಕಳು ಆಡೋ ಎಲ್ಲ ಥರದ್ದು ಆಟ ಸಾಮಾನು ಇದೆ ಸರ್ ನಿಮ್ಮ ಹತ್ರ.
ಎಲ್ಲ ಸಿಗ್ತಾವೆ.
ಹ್ಞೂ ಹ್ಞೂ
ಬಾಲ್ಸ್ ಆಯ್ತು, ಆಮೇಲೆ ಬೋರ್ಡ್ ಗೇಮ್ಸ್ ಎಲ್ಲ ತರದ್ದು ಟಾಯ್ಸ್ ಎಲ್ಲ ನಮ್ಮ ಹತ್ರ ಸಿಗುತ್ತೆ.
ಹ್ಞೂ
ಕ್ಯೂಬ್ಸ್ ಆಯ್ತು.
ಎಲ್ಲ ಥರದ್ದು. ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ರೆಡಿಮೇಡ್ ಫ್ರೇಮ್ಸ್ ಬರುತ್ತೆ ಮೇಡಮ್.
ಹಾಂ ಹಾಂ
ಇದೆಲ್ಲ ನಿಮ್ಗೆ ಕಸ್ಟಮೈಸ್ ನೀವು ಫೋಟೋ ಹಾಕ್ಬೋದು. ಇದೆಲ್ಲ wooden frames, best quality, branded ಬರುತ್ತೆ ಇದೆಲ್ಲ.
ಹಾಂ ಹಾಂ ಎಲ್ಲ ಥರದ್ದು ಹಾಕ್ಬೋದು.
ಕ್ಲಾಸಿಕ್ ನಿಮ್ಗೆ ಇದು ವ್ಯೂ ಕೊಡುತ್ತೆ ಅದು ಫೋಟೋಗ್ರಾಫ್ಸ್, ಆ ತರ ಅದು ಕೋಟ್ಸ್ ಇದೆ.
ಹಾಂ ಹಾಂ ಹಾಂ
ಆಮೇಲೆ ಫ್ರೆಂಡ್ಸ್ ಇಲ್ಲಿ ಮೇಲೆ ನೋಡಿ, ಇದು ರಾಧಾಕೃಷ್ಣ ಬಬಲ್ ಹೊಸ ಹೊಸದಾಗಿ ಬಂದಿದೆ ಟ್ರೆಂಡಿಂಗ್ ಇದು.
ಹ್ಞೂ
ಇದು ಗ್ಲಾಸ್ ವರ್ಕ್ ಮಾಡಿರ್ತಾರೆ.
ಹಾಂ
ಒಂದ್ ಪೀಸ್ ನ ಇಲ್ಲಿ ಕೆಳಗಡೆ ತೋರಿಸ್ತೀನಿ ನಿಮ್ಗೆ.
ಹಾಂ ನೋಡಿ ಫ್ರೆಂಡ್ಸ್, ಅದು ರಾಧಾಕೃಷ್ಣಂದ ಫ್ರೇಮ್ ನೋಡ್ರಿ, ಎಷ್ಟು ಮಸ್ತ್ ಆಗಿ ಕಾಣಕತ್ತೈತ್ರಿ. ಗ್ಲಾಸಿಂದ ಇದು ಮಾಡಿರ್ತಾರಂತದ್ದು. ಸೊ ಈ ಕಡೆ ಇದೆ ನೋಡಿ, ತೋರಿಸ್ತಾ ಇದ್ದಾರೆ.
ಇದು ನೋಡಿ, ಈ ತರ ಗ್ಲಾಸ್ ವರ್ಕ್ ಮಾಡಿರ್ತಾರೆ ಅದಕ್ಕೆ.
ವಾವ್, ನೋಡಿ ಫ್ರೆಂಡ್ಸ್.
ಇಲ್ಲೆಲ್ಲ ಗ್ಲಾಸ್ ವರ್ಕ್ ಮಾಡಿರ್ತಾರೆ. ಇದು ಗ್ಲಾಸ್ ಲಿಕ್ವಿಡ್ಲೇ ಮಾಡಿರ್ತಾರೆ.
ಹ್ಮ್ ಹ್ಮ್ ತುಂಬ ಚಲೋ ಇದೆ ಫ್ರೆಂಡ್ಸ್. ನೋಡ್ರಿ, ಇದು ಎಲ್ಲ ಗ್ಲಾಸಸ್ ಇದರಿಂದಾನೇ ಮಾಡಿರ್ತ ಮಾಡಿದಾರೆ ನೋಡ್ರಿ. ರಾಧಾಕೃಷ್ಣ.
ದೊಡ್ಡ ಸೈಜ್ ಎಲ್ಲ ಸಿಗುತ್ತೆ ರಾಧಾಕೃಷ್ಣ.
ಹ್ಞೂ
ಆಮೇಲೆ ಇನ್ನೇ ಸ್ಮಾಲ್ ಸೈಜ್ ಇನ್ನೊಂದು ತೋರಿಸ್ತೀನಿ. ಒಂದೊಂದು ಡಿಸೈನ್ ನಾವು ಯುನೀಕ್ ಐಡೆಂಟಿಫೈ ಮಾಡಿ ಸ್ಟಾಕ್ ತರಿಸಿರ್ತೀವಿ.
ಹಾಂ
ನಿಮ್ಗೆ ಈ ಡಿಸೈನ್ಸ್ ಬೇರೆ ಯಾವ ಶಾಪ್ನಲ್ಲೂ ಸಿಗೋದಿಲ್ಲ.
ಹೌದಾ ಸರ್? ಹ್ಞೂ
ಯುನೀಕ್ ಯುನೀಕ್ ನೋಡಿದ ತಕ್ಷಣ ನಿಮ್ಗೆ ಇಷ್ಟ ಆಗಿ ನೀವು ತಗೊಂಡು ಹೋಗಿರ್ಬೇಕು, ಆ ತರ ಡಿಸೈನ್ಸ್ ಇದೆ ನೋಡಿ.
ಹಾಂ ತಗೊಂಡು ತುಂಬ ಚೆನ್ನಾಗಿದೆ ಸರ್.
ಇದು ಗ್ಲಾಸ್ ವರ್ಕ್ ಇದೆ.
ಹಾಂ ನೋಡಿ ಫ್ರೆಂಡ್ಸ್, ಎಲ್ಲದಕ್ಕೂ ಗ್ಲಾಸ್ ವರ್ಕ್ ಇದೆ.
ಇದರಲ್ಲಿ ಗಣೇಶ, ರಾಧಾಕೃಷ್ಣ, ಶಿವಾಜಿ ಎಲ್ಲಾ ತರದ್ದು.
ಹಾಂ ಎಲ್ಲ ಥರದ್ದು ಫ್ರೇಮ್ ಸಿಗುತ್ತೆ ಫೋಟೋ.
ಆಮೇಲೆ ಇವರ ಸೈಜ್ ಎರಡು ಬರುತ್ತೆ. ಒಂದ್ ದೊಡ್ಡದು ತೋರಿಸಿದೆ ನಿಮ್ಗೆ, ಇಲ್ಲಿ ರಾಧಾಕೃಷ್ಣ ಒಂದು ಸ್ಮಾಲ್ ಸೈಜ್ ತೋರಿಸಿದೆ.
ಹ್ಞೂ ಹ್ಞೂ
ಆಮೇಲೆ ಫ್ರೆಂಡ್ಸ್ ಈ ಕಡೆ ನೋಡಿ, ಇಲ್ಲೆಲ್ಲ ಮ್ಯಾಜಿಕ್ ಮಿರರ್ಸ್ ಅಂತೆಲ್ಲ ಇದೆ.
ಹ್ಞೂ
ಇದರಲ್ಲಿ ಫೋಟೋ ಹಾಕ್ತೀವಿ ನಾವು. ಫೋಟೋ ಹಾಕಿದ ಒಂದ್ ಬಟನ್ ಇರುತ್ತೆ, ಬ್ಯಾಟ್ರಿ ಆಪರೇಟೆಡ್ ಮತ್ತು ಕೇಬಲ್ ಆಪರೇಟೆಡ್ ಎರಡು ಇರುತ್ತೆ.
ಹಾಂ ಓ ಹೌದಾ ಸರ್?
ಹೌದು ಮೇಡಮ್. ಈಗ ಏನಾಗುತ್ತೆ, ನಾವು ಫೋಟೋ ಹಾಕಿದ್ ಒಂದ್ ಬಟನ್ ಇರುತ್ತೆ, ಆನ್ ಮಾಡಿದ ತಕ್ಷಣ ಇದು ಮಿರರ್ ಹೋಗಿ ಇದು ಒಳಗಡೆ ಫೋಟೋ ಇರೋದು ಕಾಣುತ್ತೆ.
ಹ್ಞೂ ಹಾಂ ಸರ್. ಹ್ಞೂ ಕಾಣುತ್ತೆ. ಹಾಂ ಸರ್.
ಆ ತರ ಇದರಲ್ಲಿ ಈಗ ನೋಡಿ ಬ್ಯಾಟ್ರಿ ಡೌನ್ ಆಗಿದೆ, ಅವಾಗ ಹತ್ತಾ ಇಲ್ಲ ಅದು.
ಹಾಂ ಹಾಂ
ಆಮೇಲೆ ಇಲ್ಲಿ ನೋಡಿ, ಇದು ಅಲಾರಾಮ್ ಕ್ಲಾಕ್ ಇದು.
ಹಾಂ ನೋಡಿ ಫ್ರೆಂಡ್ಸ್.
ಇದರಲ್ಲಿ ಟೈಮ್, ಟೆಂಪರೇಚರ್,
ಹಾಂ ಅಲಾರಾಮಲ್ಲಿ ಕೂಡ ನೀವು ಫೋಟೋ ಫ್ರೇಮ್ನ ಹಾಕಿಸ್ಬೋದು ನೋಡಿ ಫ್ರೆಂಡ್ಸ್ ಈ ಥರ.
ಮೇಡಮ್ ಇದರಲ್ಲಿ ಟೆಂಪರೇಚರ್ ಅಲಾರಾಮ್ ಸೆಟ್ ಮಾಡ್ಬೋದು, ಡೇಟ್ ಟೈಮ್ ಎಲ್ಲ ತೋರಿಸುತ್ತೆ.
ಹ್ಞೂ ಸರ್.
ಇದಕ್ಕೆ ಬ್ಯಾಟ್ರಿ ಆಪರೇಟೆಡ್ ಮೂರು ಸಣ್ಣದ ರಿಮೋಟ್ ಸೆಲ್ ಹಾಕ್ಬೇಕು, ಟ್ರಿಪಲ್ ಎ ಸೆಲ್ ಹಾಕ್ಬೇಕು.
ಹಾಂ ಸರ್. ಹಾಂ ಸರ್.
ಹಾಕಿದ ತಕ್ಷಣ ಇದು ಕಲರು ಚೇಂಜ್ ಮಾಡುತ್ತೆ ತಂದು.
ಹಾಂ ಸರ್.
ನೋಡಿ ಸರ್, ನೋಡಿ ಮೇಡಮ್, ಇಲ್ಲಿ ಈ ತರ ಕಲರು ಚೇಂಜ್ ಮಾಡುತ್ತೆ.
ವಾವ್, ನೋಡಿ ಫ್ರೆಂಡ್ಸ್, ಎಲ್ಲ ಥರದ್ದು ಕಲರು ಚೇಂಜಸ್ ಆಗುತ್ತೆ ನೋಡ್ರಿ ಆ ಅಲಾರಾಮಲ್ಲಿ.
ಈ ಮೇಲ್ ಮೇಲ್ಗಡೆ
ಹ್ಞೂ
ಹಿಂದೆ ಮುಂದೆ ಸೈಡ್ ಮುಂದೆ ಕ್ಲಾಕ್ ಬರುತ್ತೆ, ಕೆಳಗಡೆ ಬ್ಯಾಟ್ರಿ ಹಾಕೋದಿರುತ್ತೆ.
ಹಾಂ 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 ಹೌದಾ ಸರ್?
ಟೋಟಲ್ ನಾಲ್ಕು ಫೋಟೋ ಹಾಕೊಡ್ಬೋದು ಮೇಡಮ್ ಇದಕ್ಕೆ.
ಹಾಂ ತುಂಬ ಚೆನ್ನಾಗಿದೆ ಸರ್.
ಇದು ಪ್ರೈಸ್ ಎಲ್ಲ ನೀವು ಡಿಸ್ಕ್ರಿಪ್ಷನ್ ಅಲ್ಲಿ ವಾಟ್ಸಪ್ ಮಾಡಿ ತಿಳ್ಕೊಳ್ಳಿ.
ಹಾಂ
ಆಮೇಲೆ ಇದು ಸ್ಟೋನ್ ಮೇಡಮ್, ಇದು ರಾಕ್, ಇದು ಇದು ಹಾರ್ಟ್ ಶೇಪ್ ಸ್ಕ್ವೇರ್ ಶೇಪ್ ಏನಿದೆ ಇದು ರಾಕ್.
ಹಾಂ ಸರ್.
ಇದು ರಾಕ್ ಮೇಲೂ ನಾವು ಫೋಟೋ ಪ್ರಿಂಟ್ ಮಾಡ್ಕೊಡ್ತೀವಿ, ವಿತ್ ಸ್ಟ್ಯಾಂಡ್ ಎಲ್ಲ ಬರುತ್ತೆ ಅದು.
ಹೌದಾ ಸರ್? ಹ್ಞೂ
ರಾಕ್ ಮೇಲೂ ನಾವು ಫೋಟೋ ಪ್ರಿಂಟ್ ಮಾಡ್ತೀವಿ.
ಹ್ಞೂ
ಆಮೇಲೆ ಇದೆಲ್ಲ ಸ್ಟಾಕ್ ನೋಡಿ, ಇದು ಟಿ ಶರ್ಟ್, ಟಿ ಶರ್ಟ್ ಮೇಲೆ ನಾವು ಫೋಟೋ ಮೇಡಮ್ ತೋರಿಸಿದ್ರು ಸ್ಟಾರ್ಟಿಂಗ್.
ಹಾಂ ಹೌದು.
ಆ ತರ ಇವೆಲ್ಲ ಟಿ ಶರ್ಟ್ ಮೇಲೆ ಕಾಟನ್, ಪ್ಯೂರ್ ಕಾಟನ್ ಮೇಲೆ ನಾವು ಫೋಟೋ ಪ್ರಿಂಟ್, ಕಂಪ್ನಿ ಲೋಗೋ ಆಗಲಿ ಏನಾಗ್ಲಿ, ಎಲೆಕ್ಷನ್ಸ್ ಲೋಗೋ ಆಗಲಿ ಎಲ್ಲ ಹಾಕೊಡ್ತೀವಿ.
ಹ್ಞೂ ಫೋಟೋ ಪ್ರಿಂಟ್ನ. ಹ್ಞೂ ಹೌದಾ ಸರ್? ಹ್ಞೂ ಸೊ ಫಸ್ಟಾಗಿ ನಾನು ತೋರಿಸಿದ್ನಲ್ರ ಫ್ರೆಂಡ್ಸ, ಈ ಥರ ಫೋಟೋ ಫ್ರೇಮ್ನ ಅವರು ಹಾಕಿ ಕೊಡ್ತಾರೆ ರೀ ಟಿ ಶರ್ಟಲ್ಲಿ.
ಯಾವ್ದೋ ಪಾರ್ಟಿ ಲೋಗೋ.
ನಿಮ್ದು ಯಾವುದಾದ್ರೂ ಚಾಯ್ಸ್ ಇದ್ದರೆ ಕೂಡ ನೀವು ಇಲ್ಲಿ ಮಾಡಿಸ್ಬೋದು ಫ್ರೆಂಡ್ಸ್. ಯಾಕಂದರೆ ನಾನು ಅವ್ರ ನಂಬರ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ.
ಆಮೇಲೆ ಮೇಡಮ್ ಇದು ನೋಡಿ, ಇದು ಕೀಚೈನ್ ಮಾಡಿ ಪ್ರಿಂಟ್ ಮಾಡ್ತೀವಿ. ಇದು ಒಂದ್ ಸೈಡ್ ಬರುತ್ತೆ, ಹಿಂದ್ ಕಡೆ ಬ್ಲಾಕ್ ಇರುತ್ತೆ, ವುಡನ್ ಇರುತ್ತೆ.
ಹಾಂ ಹಾಂ ಸರ್. ಹ್ಞೂ
ಆಮೇಲೆ ಎರಡ್ ಸೈಡ್ ಚೈನ್ ಪ್ರಿಂಟ್ ಮಾಡ್ಕೊಡ್ತೀವಿ.
ಹ್ಞೂ
ಇದನ್ನ ಯಾವ ತರ ಡಿಸೈನ್ ಬರುತ್ತೆ ಅಂತ ಅಲ್ಲಿದೆ ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡ್ರಿ, ಈ ಥರ ಮಾಡಿದ್ದಾರೆ ಅವರು.
ಒಂದ್ ಸೈಡ್
ನೋಡ್ರಿ, ಕೀ ಚೈನ್ ಈ ತರ ರೆಡಿ ಮಾಡಿ ಇಟ್ಟಿದಾರ್ರಿ ಫ್ರೆಂಡ್ಸ್.
ಅದು ಎರಡು ಸೈಡ್ ಫೋಟೋ ಬರುತ್ತೆ.
ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ.
ನೀವು ಸೇಮ್ ಫೋಟೋನು ಎರಡು ಕಡೆ ಹಾಕ್ಬೋದು, ಅಥವಾ ಒಂದು ಸೈಡ್ ಬೇಕಂದ್ರೆ ಅದು ಸಿಗುತ್ತೆ, ಒಂದ್ ಸೈಡ್ ಆದ್ರೂ ಹಾಕೋಬಹುದು.
ಹಾ ಸರ್, ಒಂದ್ ಸೈಡ್ ಆದ್ರೂ ಹಾಕೋಬಹುದ್ರಿ. ಹಾ ಹಾ
ಆಮೇಲೆ ಇಲ್ಲಿ ನೋಡಿ ಮೇಡಮ್, ಇಲ್ಲಿ ಮೇಲೆ ಈ ತರ ಟ್ರೇಯಲ್ಲಿ ನೀವು ಡಿಸೈನ್ ಬಂದಿದೆ ಹೊಸದು.
ವಾವ್, ಹಾ ಸರ್,
ಈ ಟ್ರೇಯಲ್ಲಿ ಕೂಡ ನೀವು ನಿಮ್ ಫೋಟೋನ ಹಾಕಿ ಹಾಕಿಕೊಳ್ಬಹುದು.
ಹಾಕೋಬಹುದು. ಹಾ ಸರ್, ಇನ್ನೊಂದು.
ಆಮೇಲೆ ಮೇಲ್ಗಡೆ ಇನ್ನೊಂದು ಮಾಡೆಲ್ ಇದೆ, ಅದರಲ್ಲಿ ನೀವು ಫೋಟೋಸ್ ಹಾಕೋಬಹುದು.
ಹಾ
ಇದರಲ್ಲಿ ಮೂರು ಫೋಟೋಸ್, ಅದರಲ್ಲಿ ಐದು ಫೋಟೋಸ್.
ಅದ್ ಹಾ
ಆಮೇಲೆ ಮೇಲ್ಗಡೆ ನೋಡಿ, ಅಲ್ಲಿ customizable happy birthday, happy family, love ಅಂತಂದ ಮೂರು ಅಕೇಶನ್ಗೆ ಬೇರೆ ಬೇರೆ ಕಸ್ಟಮೈಸ್ ಮಾಡೋ ತರ ಲೇಸರ್ ಕಟಿಂಗ್ ಆಗಿರೋದು ಫ್ರೇಮ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ಎನಿ ಟೈಮ್.
ಹಾ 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 ಹೌದಾ ಸರ್?
ನೀವು ನಿಮ್ಮ ಫೋಟೋಸ್ನ ಅದರಲ್ಲಿ ಹಾಕೋಬಹುದು.
ಹಾ ಹ್ಮ್
ಆಮೇಲೆ ಕೆಳಗಡೆ ಹಾಗೆ ಬನ್ನಿ, ಇದು ಕುಷನ್ ಪ್ರಿಂಟ್ ಮಾಡ್ತೀವಿ ನಾವು.
ಹಾ ಹಾ ಕುಷನ್ ಕೂಡ.
ಇದು ವೈಟ್ ಅಲ್ಲಿ ನಾಲ್ಕು ಫೋಟೋ ಕೊಡುತ್ತೆ.
ಹ್ಮ್ ಹ್ಞೂ ಸರ್,
ಆಮೇಲೆ ಇದು ರೆಡ್, ಇದು ವಿರಾಟ್ ಕೊಹ್ಲಿ ಅನುಷ್ಕಾ ಶರ್ಮಾ ಫೋಟೋ ಇದೆಯಲ್ಲ, ಅದು ಪ್ರಿಂಟ್ ಮಾಡಿರೋದು.
ಹೌದು.
ಓಕೆ, ಇದೇ ಸ್ಕ್ವೇರ್ ಬರುತ್ತೆ.
ಓ ಹ್ಮ್
ಆಮೇಲೆ ಹಾರ್ಟ್ ಶೇಪ್ ಅಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ ಮೇಡಮ್.
ಹಾ
ಈ ತರ ಹಾರ್ಟ್ ಶೇಪ್ ಅಲ್ಲಿ ಬರುತ್ತೆ, ಅದ್ರಲ್ಲಿ ನಿಮ್ ಫೋಟೋನ ಹಾಕೊಡ್ತೀವಿ ನಾವು.
ಹಾ ನೋಡಿ ಫ್ರೆಂಡ್ಸ್, ಕುಷನ್ ಕೂಡ ಹಾರ್ಟ್ ಶೇಪಲ್ಲೂ ಕೂಡ ಹಾಕೊಡ್ತಾರ್ರಿ.
ಆಮೇಲೆ ಇಲ್ಲಿ ನೋಡಿ, ಈ ತರ ಎಂ ಡಿ ಎಫ್ ಫ್ರೇಮ್ಸ್ ಬರುತ್ತೆ ಫ್ರೆಂಡ್ಸ್. ಈ ತರ ನಾವು ಫೋಟೋಸ್ ಎಲ್ಲ ಮಾಡಿ ಕೊಡ್ತೀವಿ. ನಿಮ್ ಫೋಟೋ ಎಲ್ಲ ಅದರಲ್ಲಿ ಮೂರ್ ಫೋಟೋ ಮಿಸ್ಟರ್ ಅಂಡ್ ಮಿಸಸ್, ಇದರಲ್ಲಿ ಹ್ಯಾಪಿ ಆನಿವರ್ಸರಿ, ಇಲ್ಲಿ ಐದು ಫೋಟೋ, ಮೇಲ್ಗಡೆ ಮೂರು, ಎಂಟು ಟೋಟಲ್ ಫೋಟೋ.
ಹಾ
ಇದರಲ್ಲಿ ಹ್ಯಾಪಿ ಬರ್ತ್ಡೇನು ಕೂಡ ಸಿಗುತ್ತೆ ನಿಮ್ಮ ಹತ್ರ.
ಹಾ
ಆಮೇಲೆ ಇಲ್ಲಿ ಗಿಟಾರ್ ಅಲ್ಲಿ ಡಿಸೈನ್ ಮಾಡಿ ಕೊಡ್ತೀವಿ ಈ ತರ.
ಹ್ಮ್ ತುಂಬಾ ಚೆನ್ನಾಗಿದೆ ಸರ್, ಎಲ್ಲ ಐಟಮ್ಸ್ ತುಂಬಾ ಚೆನ್ನಾಗಿದೆ.
ಎಲ್ಲ ಪ್ರೈಸು ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಎಲ್ಲ ಪ್ರೈಸು ನಾವು ಡಿಸ್ಕ್ರಿಪ್ಷನ್ ವಾಟ್ಸಪ್ ಮಾಡಿ ತಿಳ್ಕೊಬೋದು ನೀವು.
ಹ್ಮ್ ಹ್ಮ್
ಆಮೇಲೆ ಮೇಡಮ್ ಈ ಕಡೆ ಬನ್ನಿ, ಈ ಇಂಟ್ರೆಸ್ಟಿಂಗ್ ಇದೆ, ಈ ಕಡೆ ಪಾರ್ಟ್ ಇದೆ.
ಹಾ ಸರ್.
ಈಗ ನೋಡಿ,
ವಾವ್,
ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ.
ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನ ಚೆನ್ನಾಗಿದೆ ಇವೆಲ್ಲ ನೋಡೋಕೆ ಕಣ್ ಸಾಲದ್ರಿ.
ಇಲ್ಲಿ ನೋಡಿ, ಮಕ್ಕಳದ ಪೆನ್ಸಿಲ್ ಬಾಕ್ಸ್ ಇದು, ಇದ್ರ ಮೇಲೂ ನಾವು ಫೋಟೋ ಹಾಕಿ ಕೊಡ್ತೀವಿ.
ಓ ಓ ಹೌದಾ ಸರ್?
ಇಲ್ಲಿ ನೋಡಿ, ಇಲ್ಲಿ ಟಾಯ್ನು ಇದೆ ಆಟ ಆಡ್ಲಿಕ್ಕೆ, ಇದ್ರ ಮೇಲೆ ನಾವು ಫೋಟೋ ಹಾಕಿ ಕೊಡ್ತೀವಿ ಈ ತರ.
ಹ್ಮ್
ಮತ್ತು ಪೆನ್ಸಿಲ್ ಬಾಕ್ಸ್,
ನೋಡಿ ಫ್ರೆಂಡ್ಸ್, ಪೆನ್ಸಿಲ್ ಬಾಕ್ಸ್ ಅಲ್ಲೂ ಕೂಡ ಅವರು ಫೋಟೋ ಫ್ರೇಮ್ನ ಪ್ರಿಂಟ್ ಮಾಡಿ ಕೊಡ್ತಾರಂತೆ ಫ್ರೆಂಡ್ಸ್.
ಆಮೇಲೆ ಈ ತರ ರೊಟೇಟಿಂಗ್ ಲ್ಯಾಂಪ್ ಸ್ಮಾಲ್, ಇಲ್ಲಿ ಐದರಕ್ಕ ಐದು ಫೋಟೋ ಬರ್ತಾವ್ರಿ, ಇದಕ್ಕ ಹನ್ನೊಂದು ಫೋಟೋ ಬರ್ತಾವ್ರಿ.
ಹಾ ಸರ್.
ಹೆಕ್ಸಾಗೋನಲ್ ಲ್ಯಾಂಪ್ ಅಂತಾರೆ ಇದಕ್ಕ.
ಹಾ ಹಾ
ಇದು ಸಣ್ಣ ಲ್ಯಾಂಪು, ಇದು ದೊಡ್ಡ ಲ್ಯಾಂಪ್ ಸೈಜ್.
ಹಾ ಹಾ ಇದಕ್ಕೆ ಐದು ಫೋಟೋಸ್, ಆಮೇಲೆ ಇದಕ್ಕೆ ಐದು ಫೋಟೋ.
ಇದು ಹೆಕ್ಸಾಗೋನಲ್ ಐದು ಫೋಟೋ ರೀ.
ಹ್ಮ್ ಸೆಂಟ್ರಲ್.
ಸೆಂಟರ್ ಏನಿದೆ ಅಲ್ಲ, ಅದು ಹನ್ನೊಂದು ಫೋಟೋ ಬರುತ್ತೆ. ಮೇಲ್ಗಡೆ ಒಂದಿದೆ, ಇಲ್ಲಿ ಮೇಲ್ಗಡೆ ಒಂದಿರುತ್ತೆ, ಇಲ್ಲಿ ಮೇಲ್ಗಡೆ ಒಂದಿರುತ್ತೆ.
ಹಾ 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 ಹಾ
ನಾಲ್ಕು, ಇದು ನಾಲ್ಕು, ಮೇಲ್ಗಡೆ ಒಂದು ಐದು.
ಹ್ಮ್ ಐದೈದು ಹನ್ ಹ್ಮ್ ಹನ್ನೊಂದು ಫೋಟೋಸ್.
ಆಮೇಲೆ ಇದು ಹೆಕ್ಸಾಗೋನಲ್ ಅಂತಿದೆ ಅಲ್ಲ, ಅದು ಟೋಟಲ್ ಹನ್ನೊಂದು ಫೋಟೋ ಕೊಡುತ್ತೆ.
ಹಾ ಹಾ ಹನ್ನೊಂದು ಫೋಟೋಸ್.
ಮೇಲ್ಗಡೆ ಒಂದಿರುತ್ತೆ, ಕೆಳಗಡೆ ಬಿಟ್ಟು ಎಲ್ಲಾ ಕಡೆ ಫೋಟೋ ಇರುತ್ತೆ. ಎಷ್ಟು ಚೆನ್ನಾಗಿದೆ ನೋಡಿ ಫ್ರೆಂಡ್, ನಿಮ್ದು ಮೆಮರೀಸ್ ಇದೆ ಎಲ್ಲ ಲಾಕ್ ಇದನ್ನು ಪ್ರಿಂಟ್ ಮಾಡಿ ಹಾಕೋಬಹುದು.
ಮೆಮೊರೀಸ್. ಹಾಂ, ನಿಮ್ಮ ಹಳೆ ಮೆಮೊರೀಸ್ ಏನಾದರೂ ಇದ್ದರೂ ಕೂಡ ನೀವು ಇದರಲ್ಲಿ ಹಾಕಿ ಡೈಲಿನ ಇದನ್ನು ಯೂಸ್ ಮಾಡ್ಬೋದು ಫ್ರೆಂಡ್ಸ್, ನೀವು ಕೂಡ ಮನೇಲಿ.
ಆಮೇಲೆ ಆಮೇಲೆ ಫ್ರೆಂಡ್ಸ್, ಇಲ್ಲಿ ನೋಡಿ, ಎಲ್ ಇ ಡಿ ಫ್ರೇಮ್ಸ್ ಎಷ್ಟು ಚೆನ್ನಾಗಿದೆ. ವ್ಯಾಲೆಂಟೈನ್ಸ್ ಡೇಗೆ, ಆನಿವರ್ಸರಿಗೆ ನಿಮ್ದು ಫೋಟೋ ಇಲ್ಲಿ ಆಡ್ ಹಾಕೋಬಹುದು.
ಹಾಂ
ನಿಮ್ಮ ವೈಫು, ಸ್ಪೌಸು, ಹಸ್ಬೆಂಡ್ದು ಫೋಟೋ ಹಾಕೋಬಹುದು. ಇಲ್ಲಿ ಮೂರು ಫೋಟೋ ಹಾಕೋಬಹುದು. ಇದು ತರ ಲವ್ ಅಂತಿದೆ.
ಹಾಂ
ಆಮೇಲೆ ಇದು ಐದು ಫೋಟೋ ಬರುತ್ತೆ. ಹ್ಯಾಪಿ ಆನಿವರ್ಸರಿ ಇದ್ರೆ ನೀವು ಈ ಗಿಫ್ಟ್ ಕೊಡ್ಬೋದು ಅವ್ರಿಗೆ.
ಹಾಂ, ಇದು ಕೂಡ ಇದೆ ನೋಡಿ ಫ್ರೆಂಡ್ಸ್, ಎಲ್ಲ ಥರದ್ದು ಇದೆ.
ಆಮೇಲೆ ಇನ್ನೊಂದು ನಾವು ಈ ತರ ವಾಟರ್ ಬಾಟಲ್ ಇದೆ ಇದೆ ಫ್ರೆಂಡ್ಸ್, ಮೆಟಲ್ದು, ಅಲ್ಯೂಮಿನಿಯಂದು ವಾಟರ್ ಬಾಟಲ್.
ಹ್ಞೂ.
ಇದ್ರ ಮೇಲೆ ನಿಮ್ದು ಪ್ರೀತಿ ಪಾತ್ರರಾದ ಎಲ್ಲಾರ್ದು ಫೋಟೋ ಹಾಕಿ ನಾವು ಪ್ರಿಂಟ್ ಮಾಡಿ ಕೊಡ್ತೀವಿ ಈ ತರ.
ಓ ಹೌದಾ ಸರ್?
ಆಮೇಲೆ ಇದಕ್ಕೆಲ್ಲ ಮೆಟಲ್ ಇರುತ್ತೆ ಇದು ಒಳಗಡೆ.
ಹ್ಞೂ.
ಇಲ್ಲಿ ನೋಡಿ,
ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲ ಮೆಟಲ್ ಕೂಡ ಇದೆ ರೀ.
ಇದರಲ್ಲಿ ಬೇ ತುಂಬಾ ವೆರೈಟಿ ಇದೆ.
ಹ್ಞೂ.
ನಾನು ನಿಮ್ಗೆ ನೆಕ್ಸ್ಟ್ ಕಮಿಂಗ್ ತೋರಿಸ್ತೀನಿ ಇದ್ರಲ್ಲಿ ಮಾಡೆಲ್ಸ್ ಯಾವ ಬರುತ್ತೆ ಅಂತ.
ಹಾಂ ಸರ್.
ಈಗ ಕೆಳಗಡೆ ಫ್ರೆಂಡ್ಸ್, ಇಲ್ಲಿ ಮಗ್ಸ್ ಇದಾವ ನೋಡ್ರಿ.
ನೋಡಿ ಮಗ್ ನೋಡಿ ಯಾವ
ಇಲ್ಲಿ ಇದೆಲ್ಲ ಡಿಸೈನ್ಸ್ ಮಾಡಿ ಕೊಡ್ತೀವಿ ನಾವು. ಕ್ಯಾಲೆಂಡರ್ ಅವ್ರದ್ದೇನೇ ಆನಿವರ್ಸರಿ ಇದ್ರೆ ಅವ್ರ ಡೇಟಿಗೆ ಹಾರ್ಟ್ ಸಿಂಬಲ್ ಕೊಟ್ಟು ಯಾವ ಮಂತ್ ಇದೆ ಅದು ಮಂತ್ ಹಾಕಿ, ಅವರಿಬ್ಬರದು ಇಲ್ಲಿ ಹಾರ್ಟ್ ನಲ್ಲಿ ಫೋಟೋ, ಕಪಲ್ಸ್ ಫೋಟೋ ಹಾಕಿ, ಅವ್ರ ಹೆಸರು ಬರೆದು ಈ ತರ ಥಾಟ್ ಬರೆದು ಕೊಡ್ತೀವಿ ಎಲ್ಲ.
ನೋಡಿ ಫ್ರೆಂಡ್ಸ್, ಹಾರ್ಟ್ಸ್. ಹ್ಞೂ ಹ್ಞೂ ಹಾಂ
ಇದರಲ್ಲಿ
ವಾವ್, ತುಂಬ ಚೆನ್ನಾಗಿದೆ ಸರ್ ಅದು.
ಮೇಡಮ್, ಇದರಲ್ಲಿ ಮತ್ತೆ ವೆರೈಟಿ ಇದೆ.
ಹಾಂ ಸರ್.
ಇದು ವೈಟ್ ಮಗ್ಗು, ಒಳಗಡೆ ಕಲರ್ ಬೇರೆ ಬರುತ್ತೆ. ಇದು ಆಪ್ಷನ್ ಇದೆ, ಕಲರ್ ಆಪ್ಷನ್.
ಬೇರೆ.
ಇದರಲ್ಲಿ ಬೇರೆ ಬೇರೆ ಕಲರ್, ಗ್ರೀನ್, ಬ್ಲೂ, ಈ ತರ ಒಳಗಡೆ ಕಲರ್ಸ್ ಎಲ್ಲ ಬರುತ್ತೆ.
ಹಾಂ ಹಾಂ ಸರ್. ಹ್ಞೂ. ನಮಗೆ ಯಾವ ಕಲರ್ ಬೇಕು ಆ ಕಲರ್ನು ಮಗ್ಸ್ ಇದಾವೆ ಸರ್.
ಆ ಕಲರ್ ನೀವು ಚೂಸ್ ಮಾಡಿ ಹಾಕೋಬಹುದು, ಅವ್ರಿಗೆ ಇಷ್ಟ ಆಗೋ ಕಲರ್.
ಹ್ಞೂ. ಹಾಂ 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 ಹಾಂ
ಆಮೇಲೆ ಇದು ಬಂದ್ಬಿಟ್ಟು ಇದು ಪ್ಯಾಚ್ ಮಗ್ ಅಂತಾರೆ ಇದಕ್ಕೆ.
ಹಾಂ ಸರ್.
ಇದು ಬ್ಲ್ಯಾಕ್ ಇರುತ್ತೆ.
ಹ್ಞೂ.
ಇಲ್ಲಿ ವೈಟ್ ಪಾರ್ಟ್ ಏನಿದೆ, ಇಲ್ಲಿ ನೀವು ಪ್ರಿಂಟ್ ಮಾಡ್ಕೋಬಹುದು.
ಪ್ರಿಂಟ್. ಹ್ಞೂ, ಫೋಟೋ ಪ್ರಿಂಟ್ನ ಹಾಕು.
ಅವಾಗ ಪೂರ್ತಿ ಫೋಟೋ ಬ್ಲ್ಯಾಕ್, ಇದು ಕಪ್ಪು ಏನಾಗುತ್ತೆ, ಮಗ್ಗು ಬ್ಲ್ಯಾಕ್ ಕಾಣುತ್ತೆ ನಿಮ್ಗೆ.
ಓ ಹೌದಾ ಸರ್?
ನಿಮ್ಗೆ ವೈಟ್ ಬೋರ್ಡ್ ಅನ್ಸಿದ್ರೆ ಬ್ಲ್ಯಾಕ್ ಆಪ್ಷನ್ ಇದೆ ನಿಮ್ಮ ಹತ್ರ.
ಹಾಂ ಸರ್.
ಸೊ ಆಮೇಲೆ ಮೇಡಮ್, ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ, ಇಲ್ಲಿ ನೋಡಿ, ಇದು ಬಹಳ ಟ್ರೆಂಡಿಂಗ್ ಮಗ್ ಇದು.
ಹ್ಞೂ ಹ್ಞೂ ಸರ್.
ಇದಕ್ಕೆ ಮ್ಯಾಜಿಕ್ ಮಗ್ ಅಂತ ಕರಿತೀವಿ ನಾವು, ಬ್ಲ್ಯಾಕ್ ಮಗ್.
ಹಾಂ ಸರ್.
ಇದರ ವಿಶೇಷತೆ ಏನಂದ್ರೆ, ನಾವು ಇದರಲ್ಲಿ ಫೋಟೋ ಪ್ರಿಂಟ್ ಮಾಡ್ತೀವಿ, ಬ್ಲ್ಯಾಕ್ ಇರುತ್ತೆ.
ಹಾಂ ಸರ್. ಹ್ಞೂ
ನೀವು ಟೀ ಕಾಫಿ ಹಾಕ್ತಿರಲ್ಲ, ಅವಾಗ ಅದ್ರ ಟೆಂಪ್ರೇಚರ್ಗೆ ಏನಾಗುತ್ತೆ, ಕಪ್ಪು ವೈಟ್ ವೈಟ್ ಆಗಿ ಕಪ್ಪು, ಅವಾಗ ಒಳಗಡೆ ಹಾಕಿರೋ ಫೋಟೋ ನಿಮ್ಗೆ ಕಾಣುತ್ತೆ.
ಹ್ಞೂ ಹ್ಞೂ ಕಾಣುತ್ತೆ. ಹಾಂ ಸರ್.
ಆಮೇಲೆ ಹೇಗೆ ಅದು ಟೆಂಪ್ರೇಚರ್ ಕಪ್ಪಿಂದ ಕಡಿಮೆ ಆಗ್ತಾ ಹೋಗುತ್ತೆ, ತಣ್ಣಗಾಗ್ತಾ ಹೋಗುತ್ತೆ, ಅವಾಗ ಮತ್ತೆ ಕಪ್ಪಾಗುತ್ತೆ.
ಹಾಂ ಸರ್. ಹ್ಞೂ.
ಅದಕ್ಕೆ ಇದಕ್ಕೆ ಮ್ಯಾಜಿಕ್ ಮಗ್ ಅಂತ ಕರೀತಾರೆ.
ಓ ಹೌದಾ ಸರ್?
ಇದರಲ್ಲಿ ತುಂಬಾ ಡಿಸೈನ್ಸ್ ಇದೆ. ಇದು ನಾ ರೆಗ್ಯುಲರ್ ಮಗ್ಗು.
ಹಾಂ ಹಾಂ.
ಆಮೇಲೆ ಇದರಲ್ಲಿ heart shape mug, heart handle ಮಗ್ಗು ಬರುತ್ತೆ ಇದರಲ್ಲಿ.
ನೋಡಿ friends, magic mug. ಹಾಂ ಹಾಂ
ಆಮೇಲೆ ಇಲ್ಲಿ ನೋಡಿ, ಇದು ಹೊಸದಾಗಿ ರೀಸೆಂಟ್ ಆಗಿ ಬಂದಿರೋದು ಟ್ರೆಂಡಿಂಗು.
ಹಾಂ ಸರ್.
ಇದು ಸ್ಪಾರ್ಕಲ್ ಫಿನಿಶ್ ಇದೆ.
ಹ್ಞೂ ಹ್ಞೂ.
ಕ್ಲೋಸಪ್ ಬನ್ನಿ, ನಿಮ್ಗೆ ಗೊತ್ತಾಗುತ್ತೆ. ಸ್ಪಾರ್ಕಲ್ ಫಿನಿಶ್ ಇದೆ.
ನೋಡಿ ಫ್ರೆಂಡ್ಸ್.
ಇದು ಮ್ಯಾಜಿಕ್ ಮಗ್ಗು. ಇದು ಟೀ ಕಾಫಿ ಹಾಕಿದ ತಕ್ಷಣ ಫೋಟೋ ಕಾಣುತ್ತೆ. ಈ ತರ ಸ್ಪಾರ್ಕ್,
ಓ ಹೌದಾ ಸರ್? ಇದು ಕೂಡ ಹಾಗೆ. ಹ್ಞೂ
ಇದು ಸ್ಪಾರ್ಕಲ್ ಫಿನಿಶ್ ಬರುತ್ತೆ ವೈಟ್ ಆಗಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ತಣ್ಣಾದ ತಕ್ಷಣ ಇದೇ ಕಲರ್ ತಗೊಂಡ್ಬಿಡುತ್ತೆ.
ಹ್ಞೂ.
ಇದರಲ್ಲೆಲ್ಲ ಕಲರ್ ಆಪ್ಷನ್ಸ್ ಇದೆ, ರೆಡ್, ಬ್ಲೂ,
ನೋಡಿ friends, red, blue, black.
Black ಮೂರು ಇದು ಬರುತ್ತೆ.
ಹ್ಞೂ.
ಆಮೇಲೆ ಫ್ರೆಂಡ್ಸ್, ಇದು ನಮ್ದು ಮಷಿನ್, ಅದೆಲ್ಲ ಮಾಡೋದು ಮಷಿನ್ ಇದು ಇಲ್ಲಿದೆ ಅಲ್ಲ, ಇದರ್ಲಿಂದ ನಾವು ಇದೆಲ್ಲ ವರ್ಕ್ ಮಾಡ್ತೀವಿ.
ಹಾಂ ಹಾಂ. ನೋಡಿ ಫ್ರೆಂಡ್ಸ್, ಇದೆಲ್ಲ ಮಷಿನ್.
ಓಕೆ,
ಹ್ಞೂ ಇವೆಲ್ಲ ವರ್ಕ್ ಮಾಡೋದು ಮಷಿನ್ ಫ್ರೆಂಡ್ಸ್ ಇವೆಲ್ಲ.
ಆಮೇಲೆ ಫ್ರೆಂಡ್ಸ್, ನಮ್ಮ ಕಡೆ ಬರ್ತ್ಡೇ ಡೆಕೋರ್ ಐಟಮ್ಸ್ ಎಲ್ಲ ಸಿಗ್ತಾವೆ ನಮ್ಮ ಕಡೆ.
ಓ ಹೌದಾ ಸರ್? ಹ್ಞೂ
ಈ ತರ ಮೇಡಮ್, ಪಾರ್ಟಿ ಪಾಪರ್ಸು, ಬಲೂನ್ಸು,
ಹಾಂ ಹ್ಞೂ ಈ ಬರ್ತಡೇದು ಎಲ್ಲ ಏನು ಐಟಮ್ಸ್ ಇರ್ತಾವೆ ಅವೆಲ್ಲ ಸಿಗ್ತಾವೆ ಸರ್ ನಿಮ್ಮ ಹತ್ರ?
ಈ ತರ ಸ್ಯಾಶ್ ಅಂತ ಕರಿತೀವಿ ನಾವು, ಹ್ಯಾಪಿ ಬರ್ತ್ಡೇ ಅಂತ ಹಾಕೋತಾರೆ ಇಲ್ಲಿ.
ಹಾಂ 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 ಹೌದು ಸರ್.
ಆಮೇಲೆ ಬ್ರೈಡ್ ಟು ಬಿ, ಈ ತರ ಎಲ್ಲ ವೆರೈಟಿ ಸಿಗುತ್ತೆ ಕಲರ್ ಕಲರ್ಸ್ ಅಲ್ಲಿ.
ಹಾಂ ಸರ್.
ಆಮೇಲೆ ಎಲ್ಲ ಮೆಟಾಲಿಕ್ ಬಲೂನ್ಸು, ಈ ತರ ಎಲ್ಲ ಮೆಟಾಲಿಕ್ ಬಲೂನ್ಸ್ ಬರ್ತ್ಡೇಗೆ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಹ್ಞೂ ಹ್ಞೂ ಹ್ಞೂ
ಬ್ಯಾಕ್ಗ್ರೌಂಡ್ಸು, ಡಿಫ್ರೆಂಟ್ ಡಿಫ್ರೆಂಟ್ ಮೆಟಾಲಿಕ್ ಬಲೂನ್ಸು
ಹಾಂ, ಎಲ್ಲ ಥರದ್ದು ಬಲೂನ್ಸು ಕೂಡ ಸಿಗ್ತಾವೆ ನೋಡಿ ಫ್ರೆಂಡ್ಸ್. ಈ ಬರ್ತಡೇ ಪಾರ್ಟಿಗೆ ಏನೆಲ್ಲ ನಮ್ಗೆ ಬೇಕು ಅವೆಲ್ಲ ಐಟಮ್ಸೂ ಸಿಗ್ತಾವೆ ಫ್ರೆಂಡ್ಸ್.
ಎಲ್ಲ ಐಟಮ್ ಸಿಗುತ್ತವೆ.
ಹ್ಞೂ
ಆಮೇಲೆ ಈ ತರ ನೋಡಿ, ನಿಮ್ಗೆ birthday banners, card banners, alphabets name ಮಾಡ್ಕೋಬಹುದು ನಿಮ್ದು ಯಾವ್ದೇ ಬರ್ತ್ಡೇ, ಮಕ್ಕಳ ಬರ್ತ್ಡೇ ಇದ್ರೆ ಅಲ್ಫಾಬೆಟ್ಸ್.
ಹ್ಞೂ ಹಾಂ, ನೋಡಿ ಫ್ರೆಂಡ್ಸ್, ಬ್ಯಾನರ್ಸ್ ಕೂಡ ಇದೆ ರೀ. ಹ್ಞೂ
ಇದನ್ನ ಪ್ಯಾರೆಟ್ ಫಾಯಿಲ್ ಬಲೂನ್ ಅಂತ ಕರೀತಾರೆ.
ಹಾಂ ಸರ್.
ಇದನ್ನ ಬ್ಲೋ ಮಾಡಿ ನಾವು ಹದಿನಾರು ಇಂಚ್ ಆಗುತ್ತೆ ಇದು ಇಷ್ಟು ದೊಡ್ಡದು.
ಹಾಂ ಸರ್. ಹ್ಞೂ
ನೀವು ನೇಮ್ ಯಾವ ಬರ್ತ್ಡೇ ಇದ್ರೆ ಅವ್ರದ್ದು ಅಲ್ಫಾಬೆಟ್ಸ್ ಎಲ್ಲ ಸಿಗುತ್ತವೆ ನಮ್ಮ ಹತ್ರ.
ಹಾಂ ಸರ್.
ನೀವು ಅದನ್ನು ಫಾರ್ಮ್ ಮಾಡಿ ನೀವು ವಾಲ್ಗೆ ಸ್ಟಿಕ್ ಮಾಡ್ಬೋದು ಅಥವಾ ಹ್ಯಾಂಗ್ ಮಾಡ್ಬೋದು.
ಹ್ಞೂ
ಈಗ ಅಲ್ಫಾಬೆಟ್ಸ್ ಆಯ್ತು.
ಹಾಂ ಹಾಂ ಹಾಂ
ಆಮೇಲೆ ಇನ್ನೊಂದು ಸಿಗುತ್ತೆ ಪ್ಯಾರೆಟ್ ಫಾಯಿಲ್ ಬಲೂನ್ ಅಲ್ಲಿ ಈ ತರ ಹ್ಯಾಪಿ ಆನಿವರ್ಸರಿ, ಹ್ಯಾಪಿ ಬರ್ತ್ಡೇ ಎಲ್ಲ ಸಿಗುತ್ತೆ ಮೇಡಮ್.
ಹ್ಞೂ
ಇದು ಬ್ಯಾಕ್ಗ್ರೌಂಡ್ ಹಾಕ್ಲಿಕ್ಕೆ ಎಲ್ಲಾ ತರದ್ದು ಇದು ಸಿಗುತ್ತೆ.
ಹಾಂ, ಬ್ಯಾಕ್ಗ್ರೌಂಡ್. ಹ್ಞೂ
ಆಮೇಲೆ ಇಲ್ಲಿ ನೋಡಿ, ಹ್ಯಾಪಿ ಆನಿವರ್ಸರಿ ಅಂತ ಈ ತರ ಪ್ಯಾರೆಟ್ ಫಾಯಿಲ್ ಬಲೂನ್ ಎಲ್ಲ ಸಿಗುತ್ತೆ.
ಹೌದು, ಬ್ಯಾಕ್ಗ್ರೌಂಡ್ ಹಾಂ
ಇದರಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಬೇರೆ ಬೇರೆ ಕಲರ್ಸ್, ಟ್ರೆಂಡಿಂಗ್ ಕಲರ್ಸ್ ಎಲ್ಲ ಅವೈಲೇಬಲ್ ಇರುತ್ತೆ ನಮ್ಮ ಹತ್ರ.
ಹ್ಞೂ
ಆಮೇಲೆ ಆಮೇಲೆ ಫ್ರೆಂಡ್ಸ್, ಈಗ ಈ ತರ ನಮ್ಮ ಕಡೆ ಎಲ್ಲ parrot foil balloon, baby girl first birthday ಅಂತ ಈ ತರ ಮುಂದೆ ಬನ್ನಿ ಸ್ವಲ್ಪ ಕಾಣುತ್ತೆ.
ಹಾಂ ಹಾಂ
ಈ ತರ ನ- ದೊಡ್ಡ ಸೈಜ್ ಆಗುತ್ತೆ ಇದು ಹಾರ್ಟ್ ಶೇಪು ಬೇಬಿ ಗರ್ಲ್ ಅಂತ. ಒಂದೇ ಒಂದೇ ಪ್ರಥಮ ಪರಿಸ್ಥಿತಿಯಾಗಿ ಇದನ್ನು ಯೂಸ್ ಮಾಡ್ಬೋದು ಈ ತರ ಡೆಕೋರ್ಸು.
ಹಾಂ ಸರ್. ಹಾಂ ಸರ್.
ಈ ತರ ಎಲ್ಲ ರೆಡಿಮೇಡ್ ಸಿಗುತ್ತೆ. ಇದರಲ್ಲಿ ಹ್ಯಾಪಿ ಬರ್ತ್ಡೇ ಎಲ್ಲ ಡಿಸೈನ್ಸ್, ಸಿಲ್ವರ್ ಸಿಲ್ವರ್ ಕಲರು, ಇದು ಮಲ್ಟಿ ಕಲರು, ಆಮೇಲೆ
ಹಾಂ, ಎಲ್ಲ ಇದು ಕೂಡ. ಹ್ಞೂ ಹ್ಞೂ ಎಲ್ಲ ಥರದ್ದು ಡಿಸೈನ್ಸ್ ನಿಮ್ಮ ಹತ್ರ ಸಿಗುತ್ತೆ.
ಸಿಗುತ್ತೆ.
ಹ್ಞೂ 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 ಹ್ಞೂ
ಬ್ರೈಡ್ ಟು ಬಿ ಅಂತಂದು, ಆಮೇಲೆ ಬೇಬಿ ಗರ್ಲ್ ಇದ್ರಲ್ಲಿ ಪಿಂಕು,
ನೋಡಿ ಫ್ರೆಂಡ್ಸ್, ಎಲ್ಲ ಥರದ್ದು ಕಲರ್ಸ್, ಆಮೇಲೆ ನಿಮಗೆ ಯಾವ ಥರದ್ದು ಬೇಕೋ ಆ ಥರದ್ದು ಸಿಗ್ತಾವ್ರಿ ಫ್ರೆಂಡ್ಸ್ ಇಲ್ಲೆಲ್ಲ.
ಈ ತರ ಹ್ಯಾಪಿ ಬರ್ಡೇದು.
ಹ್ಞೂ, ಹ್ಯಾಪಿ ಬರ್ಡೇ. ಹ್ಞೂ
ನೀವು ಎಷ್ಟು ಡಿಸೈನ್ ಹುಡುಕ್ತಾ ಹೋಗ್ತೀರ ಅಷ್ಟು ಡಿಸೈನ್ ಜಾಸ್ತಿ ಸಿಗ್ತಾ ಹೋಗ್ತವೆ ನಮ್ಮ ಹತ್ರ.
ಜಾಸ್ತಿ.
ಬೇರೆ ಬೇರೆ ಡಿಸೈನ್ಸ್ ನೋಡಿ, ಎಷ್ಟು ಡಿಸೈನ್ಸ್ ಇದೆ, ಇನ್ನೂ ಇದೆ.
ಹಾಂ ಹಾಂ
ನಿಮಗೆ ವಿಡಿಯೋದಲ್ಲಿ ಸ್ವಲ್ಪ ತೋರಿಸ್ಲಿಕ್ಕಾಗುತ್ತೆ. ಆಮೇಲೆ ಟಾಯ್ಸ್ಗೆ ಎಲ್ಲ ಎಲ್ಲ ಬ್ರ್ಯಾಂಡ್ಸ್ ಇದೆ, ಎಲ್ಲ ಬ್ಯಾಟ್ರಿ ಆಪರೇಟೆಡ್ ಇರುತ್ತೆ.
ಹಾಂ ಸರ್.
ಕಾರ್ ಆಯ್ತು, ರಿಮೋಟ್ ಕಾರ್ ಆಯ್ತು.
ಹ್ಞೂ ಹ್ಞೂ
ನೋಡಿ, ಡ್ಯಾನ್ಸಿಂಗ್ ಕ್ಯಾಕ್ಟಸ್ ಅಂತ ಭಾಳ ಟ್ರೆಂಡಿಂಗ್ ಇದೆ ಅದು.
ಹಾಂ ಸರ್.
ಅದು ನಿಮ್ಗೆಲ್ಲ ರಿಪೀಟ್ ಮಾಡುತ್ತೆ ನೀವೇನ್ ಮಾತಾಡೋದು.
ಹೌದು ಸರ್, ಭಾಳ ಟ್ರೆಂಡಿಂಗ್ ಆಗ್ತಾ ಇದೆ ಸರ್ ಅದು.
ಅದು ನಿಮ್ಗೆ ಚಾರ್ಜಬಲ್ ಇರುತ್ತೆ.
ಹಾಂ ಸರ್.
ನಿಮ್ಗೆಲ್ಲ ಸಿಗುತ್ತೆ ಈ ತರ ಐಟಮ್ಸ್. ಟ್ರೆಂಡಿಂಗ್ ಏನ್ ಐಟಮ್ಸ್ ಇರುತ್ತೆ ಎಲ್ಲ ನಮ್ಮ ಅಲ್ವ Ayush photo studio and gift center ಅಲ್ಲಿ ಅವೈಲೇಬಲ್ ಮಾಡಿಬಿಡ್ತೀವಿ ನಾವು.
ಹ್ಞೂ ಹೋ ಸರ್.
ಇವೆಲ್ಲ ಮ್ಯಾಜಿಕ್ ಇರೋದು ಸ್ಟಾಕು.
ಆಮೇಲೆ ಫ್ರೆಂಡ್ಸ್, ಇಲ್ಲಿ ಕಾಲೇಜ್ ಎಲ್ಲ ಇರೋದ್ರಿಂದ ನಾವು ಒಂದು ಫೋಟೋ ಕಾಪಿ ಮಷಿನ್ ಎಲ್ಲ ಇದೆ.
ಹ್ಞೂ
ನಾವು ಬೆಸ್ಟ್ ಪ್ರೈಸಲ್ಲಿ ಕ್ವಾಂಟಿಟಿ ಮೇಲೆ ನಾವು ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಆಟೋಮೆಟಿಕ್ ಇರುತ್ತೆ, ನಿಮ್ಗೆ ಟೈಮ್ ಸೇವ್ ಆಗುತ್ತೆ.
ಹಾಂ ಸರ್.
ಆಟೋಮೆಟಿಕ್ ಹಾಕ್ಬಿಟ್ರೆ ನಿಮ್ಗೆ ಬೇಗ ನಾವು ಆಮೇಲೆ ನಾವು spiral binding, lamination, photo lamination, photo frame works ಈ ತರ ಕಸ್ಟಮೈಸ್ ಮಾಡಿ ಅವ್ರ ಮೆಸೇಜು, ಅವ್ರದ್ದು ಬರ್ತ್ಡೇ ಡೇಟು, ಕ್ಯಾಲೆಂಡರ್ ಎಲ್ಲ ಹಾಕೊಡ್ತೀವಿ.
ಹಾಂ sir. ಹಾಂ ಹಾಂ ಹಾಕ್ಕೊಡ್ತೀರಿ ಹ್ಞೂ.
ಆಮೇಲೆ ನಾವು ಮಾಡಿರೋದು ಒಂದು
Mobile data is turned off. You have to turn on Wi-Fi and connect to a network first.
Start ಆಯ್ತು. ಆಮೇಲೆ ನೋಡಿ ಫ್ರೆಂಡ್ಸ್, ಇದು ನಾವೇ ಶೂಟ್ ಮಾಡಿರೋ ಔಟ್ಡೋರ್. ಇದೆಲ್ಲ ಔಟ್ಡೋರ್ ಕಿಡ್ಸ್ ಫೋಟೋ ಶೂಟ್ ಎಲ್ಲ ಮಾಡ್ತೀವಿ.
ನೋಡಿ ಫ್ರೆಂಡ್ಸ್.
ಈ ತರ ಫ್ರೇಮ್ಸ್ ಎಲ್ಲ ಮಾಡ್ಕೊಡ್ತೀವಿ ಕಿಡ್ಸ್ದು.
ಹಾಂ ಸರ್.
ಎಲ್ಲಾ ತರದ ಫ್ರೇಮ್ ವರ್ಕ್ಸ್ ನಾವು ಮಾಡ್ತೀವಿ.
ಎಲ್ಲ ಥರದ್ದು. ಹಾಂ ಸರ್.
ಆಮೇಲೆ ಇದೆಲ್ಲ ನಾವು ನಮ್ದು ಪ್ರಿಂಟರ್ಸ್, ಒಂದು ಫೋಟೋ ಪ್ರಿಂಟ್ ಮಾಡ್ಲಿಕ್ಕೆ, ಒಂದು ಎಲ್ಲ ಪ್ರಿಂಟ್ ಮಾಡ್ಲಿಕ್ಕೆ ಸಪ್ರೇಟ್ ಸಪ್ರೇಟ್ ಇಟ್ಕೋಬೇಕಾಗುತ್ತೆ.
ಹಾಂ, ಎಲ್ಲ ಸಪ್ರೇಟ್ ಸಪ್ರೇಟ್ ಮಿಷಿನ್ ಅದಾವ್ರಿ ಫ್ರೆಂಡ್ಸ.
ಅದು ಆಮೇಲೆ ಎಲ್ಲದು ಎಕ್ಸಾಮ್ ಸೆಂಟರ್ ಇದೆಯಲ್ಲ, ಅದಕ್ಕೋಸ್ಕರ ಅವ್ರಿಗೆ ಅವೈಲೇಬಲ್ ಮಾಡಿ ಪೆನ್ ಏನಾರ ಬಿಟ್ಟು ಬಂದಿದ್ರೆ ಎಲ್ಲ ತಗೊಳ್ಳಿಕ್ಕೆಲ್ಲ ಸ್ಟೇಷನರಿ ಇಟ್ಟಿದ್ದೇವೆ.
ಹಾಂ, ಪೆನ್. ಹಾಂ, ನೋಡಿ ಫ್ರೆಂಡ್ಸ್, ಎಲ್ಲ ಈ ಥರದ್ದು ಇಟ್ಟಿದ್ದಾರೆ.
ಆಮೇಲೆ ಫ್ರೆಂಡ್ಸ್, ಇಲ್ಲಿ ನಾವು ಎಡಿಟಿಂಗ್ ವರ್ಕ್ ಎಲ್ಲ ಇಲ್ಲಿ ನಾವು ಇಲ್ಲಿ ಮಾಡ್ತೀವಿ.
ಹ್ಞೂ,
ಇದು I P S pen system ಇದು.
ಹೌದಾ ಸರ್? ಹ್ಞೂ,
ಈಗ ನೋಡಿ, ಇದರಲ್ಲಿ ನಾವು ಡೆಲ್ ಯೂಸ್ ಮಾಡ್ತೀವಿ. ಇದರಲ್ಲಿ ಕಲರ್ ಕಲರ್ ಕರೆಕ್ಷನ್ಸ್ ಎಲ್ಲ ನಾವು ಮಾಡ್ತೀವಿ. ಇದು ಹೊಸದಾಗಿ ತಗೊಂಡಿದ್ದೇವೆ, ಟ್ವೆಂಟಿ ಫೋರ್ ಇಂಚ್.
ಹಾಂ ಸರ್.
ಇದರಲ್ಲಿ ನಾವು ಫೋಟೋ ಎಡಿಟಿಂಗ್ ಎಲ್ಲ ಇದರಲ್ಲೇ ಮಾಡೋದು.
ಹ್ಞೂ, ಹೌ ಹೌದಾ ಸರ್? ಹ್ಞೂ
ಇದರಲ್ಲಿ ಎಲ್ಲ ಕ್ಲಿಯರಿಟಿ ಚೆನ್ನಾಗಿ ಕಾಣುತ್ತೆ.
ಹ್ಞೂ
ಪ್ರೊಫೆಷ್ನಲ್ ಡಿಸ್ಪ್ಲೇ ಇದು.
ಹಾಂ ಸರ್.
ಎಲ್ಲ ಚೆನ್ನಾಗಿ ನಾವು ಇಲ್ಲಿ ವಿಡಿಯೋ ಎಡಿಟಿಂಗ್ ನಾವೇ ಮಾಡ್ತೀವಿ. ನಮ್ದು ಶೂಟಿಂಗ್ ಎಲ್ಲ ವರ್ಕ್ ಎಲ್ಲ ಡಿಸೈನ್ಸ್ ಎಲ್ಲ ನಾವು ಮಾಡ್ತೀವಿ.
ಹಾಂ ಸರ್.
ಆಮೇಲೆ ನೋಡಿ ಮೇಡಮ್, ಇದು ಆಲ್ಬಮ್ ಎಲ್ಲ ನಾವು ಎಲ್ಲ ಡಿಸೈನ್ ಮಾಡ್ಕೊಡ್ತೀವಿ. Karizma album, non tearable non tearable albums ಎಲ್ಲ ಮಾಡ್ಕೊಡ್ತೀವಿ.
ಹಾಂ ಮೇಡಮ್. ಹಾಂ ಸರ್.
ಈಗ ನಾವೇ ಮಾಡಿರೋದು ಒಂದು ಆಲ್ಬಮ್ ನಿಮಗೆ ತೋರಿಸ್ತೀವಿ, ಬನ್ನಿ.
ಹ್ಞೂ ಹ್ಞೂ ಹಾಂ ನೋಡಿ ಫ್ರೆಂಡ್ಸ್, ಆಲ್ಬಮ್ ಮಾಡಿದಾರಂತೆ. ಸ್ವಲ್ಪ ನಾವು ಕೂಡ ನೋಡೋಣ. ಹಾಂ
ನೋಡಿ ಫ್ರೆಂಡ್ಸ್, ಈ ತರ ನಾವು ನಾನ್ ಟೇರಬಲ್ ಆಲ್ಬಮ್ಸ್ ಡಿಸೈನ್ ಮಾಡ್ಕೊಡ್ತೀವಿ. ಕರಿಜ್ಮಾ ಕರಿಜ್ಮಾ ಆಲ್ಬಮ್ ಪ್ರಿಂಟ್ ಮಾಡಿ ನಿಮಗೆ ಶೂಟ್ ಆದ ತಕ್ಷಣ ಈ ತರ ಎಲ್ಲ ಮಾಡ್ಕೊಡ್ತೀವಿ.
ಹ್ಞೂ ಹ್ಞೂ
ನಮ್ ನಾವೇ ಮಾಡಿರೋದು ಇದು ಆಲ್ಬಮ್ ಒಂದು ತೋರಿಸ್ತಾ ಇದ್ದೀವಿ.
ನೋಡಿ ಫ್ರೆಂಡ್ಸ್, ಅವರೇ ಮಾಡಿದಾರಂತೆ. ಇದು ಹೊಸ ಆಲ್ಬಮ್.
ಇದರಲ್ಲಿ ಬೇರೆ ಬೇರೆ ಸ್ಪೆಷಲ್ ಕ್ವಾಲಿಟಿ ಇರುತ್ತೆ, ಟ್ರಾನ್ಸ್ಪರೆಂಟ್ ಇರುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ನೀವು ಮಾಡಿದ್ರೆ ಮತ್ತೆ ಈ ಕಡೆಯಿಂದ ಕಾಣುತ್ತೆ ಟ್ರಾನ್ಸ್ಪರೆಂಟ್ ಶೀಟ್.
ಕಾಣುತ್ತೆ. ಹಾಂ ಸರ್.
ಆಮೇಲೆ non tearable one twenty five G S M thickness ಇರುತ್ತೆ ಇದು.
ಹಾಂ ಸರ್.
ಈ ಡಿಸೈನ್ಸ್ ಎಲ್ಲ ನಾವೇ ಮಾಡಿರೋದು, ಶೂಟು ಕೂಡ ನಾವೇ ಮಾಡಿರೋದು ಇದು.
ನೀವೇ ಮಾಡಿದ್ರು. ನೋಡಿ ಫ್ರೆಂಡ್ಸ್, ಡಿಸೈನ್ಸು ಕೂಡ ಅವ್ರದ್ದೇ, ಶೂಟು ಕೂಡ ಅವರೇ ಮಾಡಿದಾರಂತೆ ಫ್ರೆಂಡ್ಸ. ನೋಡ್ರಿ ಎಷ್ಟು ಮಸ್ತಾಗಿ ಮಾಡಿದಾರ್ರಿ. ಎಲ್ಲ ವೆರೈಟೀಸ್ ವೆರೈಟೀಸ್ ಶೂಟ್ ಮಾಡಿ ಡಿಸೈನ್ಸ್ ಮಾಡಿದಾರ್ರಿ.
ಈ ಥರ ಎಲ್ಲ ಕ್ರಿಯೇಟಿವ್ ಆಗಿ ನಾವು ಶೂಟ್ ಮಾಡ್ತೀವಿ, ಪ್ರಾಪರ್ಟೀಸ್ ಯೂಸ್ ಮಾಡ್ತೀವಿ.
ಹಾಂ ಸರ್.
ಆಮೇಲೆ ಇದು ನೋಡಿ, ಅದು ಗ್ಲಾಸೇ ಆಯಿತು one twenty five G S ಅಂದು. ಇದು ಮ್ಯಾಟ್ ಫಿನಿಶ್ ಬರುತ್ತೆ ಈ ಥರ
ಹಾಂ ಹಾಂ ಸರ್.
ಮ್ಯಾಟ್ ಫಿನಿಶ್ ಇದು.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ವ್ಯಾಲ್ವೆಟ್ ಟಚ್ ಟಚ್ ಮಾಡಿದ್ರೆ ಗೊತ್ತಾಗುತ್ತೆ ನಿಮ್ಗೆ, ಹಾಗೆ ಗೊತ್ತಾಗುತ್ತಿಲ್ಲ, ವ್ಯಾಲ್ವೆಟ್ ಫಿನಿಶ್ ಇರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಫ್ರೆಂಡ್ಸ್, ಇದು three D one twenty five three G S ಎಮ್ದು three ಡಿ ಪ್ರಿಂಟ್ ಇದು.
ಹ್ಞೂ
ನೋಡಿ, ಎಫೆಕ್ಟ್ ನಿಮ್ಗೆ ಲೈಟಿಂಗ್ ಕಾಣುತ್ತೆ ತ್ರೀ ಡಿ.
ಹಾಂ, ತುಂಬ ಚೆನ್ನಾಗಿ ಕಾಣತ್ತೆ ಸರ್.
ಈಗ ನೋಡಿ, ಗ್ಲಾಸಿ ಇದು ಟು ಥಿಕ್ನೆಸ್ ಜಾಸ್ತಿ ಇರುತ್ತೆ, two hundred N T non tearable, two hundred G S M ಇರುತ್ತೆ ಗ್ಲಾಸಿ.
ಹ್ಞೂ ಗ್ಲಾಸಿ. ಹಾಂ.
ಆಮೇಲೆ ಫ್ರೆಂಡ್ಸ್, ಇದು ಇನ್ನೂ ಆಕರ್ಷಕವಾಗಿರುತ್ತೆ, ಇದು ಸ್ಪಾರ್ಕಲ್ ಫಿನಿಶ್.
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಎಲ್ಲ ಥರದ್ದು ಡಿಸೈನ್ಸ್ ಇವ್ರ ಹತ್ರ ನಮಗೆ ಅವೈಲೇಬಲ್ ಆಗುತ್ತೆ.
ಈ ಥರ ಎಲ್ಲ ನಾವು ಪ್ರಾಪರ್ಟೀಸ್ ಯೂಸ್ ಮಾಡಿ ನಮ್ಮದು ಕಪಲ್ಸ್ ಏನಿರ್ತಾರೆ ಶೂಟ್ ಮಾ ಇದು ವೆಡ್ಡಿಂಗ್ದು, ಅವ್ರ ಮೆಮ್ರೀಸ್ನ ಈ ಥರ ನಾವು ಬ್ಯೂಟಿಫುಲ್ಲಾಗಿ ಕ್ಯಾಪ್ಚರ್ ಮಾಡಿ ಕೊಡ್ತೀವಿ.
ಹಾಂ ಸರ್. ಹ್ಞೂ ಹ್ಞೂ ಹೋ
ಅವ್ರು ಯಾವತ್ತೂ ಮರೆಯೋದಿಲ್ಲ, ಆ ಥರ ಮೆಮ್ರೀಸ್ ನಾವು ಕ್ರಿಯೇಟ್ ಮಾಡ್ತೀವಿ.
ಹಾಂ
ಅಲ್ಲಿ ವಾತಾವರಣ ಕೂಡ ಆ ಥರ ನಾವು ಮಾಡಿ ನಾವು ಫೋಟೋ ಶೂಟ್ ಮಾಡಿಕೊಡ್ತೀವಿ.
ಹಾಂ ಕೊಡ್ತೀವಿ ಸರ್. ಹ್ಞೂ ಹ್ಞೂ
ನೋಡಿ, ಪ್ರಾಪರ್ಟೀಸ್ ಎಲ್ಲ ಯೂಸ್ ಮಾಡ್ತೀವಿ ಈ ಥರ.
ಹಾಂ ನೋಡಿ friends.
ಈಗ ನೋಡಿ ಫ್ರೆಂಡ್ಸ್, ಇದು Metallic finish, metallic finish ಇದು one twenty five G M metallic finish ಬರುತ್ತೆ.
ಹಾಂ ಹಾಂ ಸರ್.
ಲೈಟಿಂಗ್ ನಿಮ್ಗೆ ಗೊತ್ತಾಗುತ್ತೆ. ಈ ಥರ ಎಲ್ಲ ವೆಡ್ಡಿಂಗ್ ಎಲ್ಲ ಕವರ್ ಮಾಡ್ತೀವಿ, ವಿಡಿಯೋ ಶೂಟ್ ಮಾಡ್ತೀವಿ, drone shooting, pre wedding, post wedding.
ನೋಡಿ ಫ್ರೆಂಡ್ಸ್, ಹ್ಞೂ ತುಂಬ ಚೆನ್ನಾಗಿ ಮಾಡಿದ್ದೀರಾ sir.
Thank you madam. ಈ ಥರ ಎಲ್ಲ ನಾವು ಇದು ಮಾಡಿ ಕೊಡ್ತೀವಿ ಈ ಥರ.
ಹಾಂ ನೋಡಿ ಫ್ರೆಂಡ್ಸ್, ಎಲ್ಲ ಥರದ್ದು ಡಿಸೈನ್ಸ್ ಆಗಲಿ ಎಲ್ಲ ಆಲ್ಬಮ್ಸ್ ಮಾಡ್ತಾರೆ ಸರ್ ಫ್ರೆಂಡ್ಸ್ ಅವರು.
ನೀವು ಏನೇನು ಆರ್ಡರ್ಸ್ ಇದ್ರು ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ನೀವು ಅದಕ್ಕೆ ಇದು ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಎಲ್ಲಾದರೂ ಪ್ರೈಸ್ ತಿಳ್ಕೊಬೋದು.
ಹ್ಞೂ ಹ್ಞೂ
ಆಮೇಲೆ ಏನಾದರೂ ವೆಡ್ಡಿಂಗ್ ಶೂಟ್ಸ್, ಏನಾದರೂ ಮನೇಲಿ ಏನಾದ್ರು ಫಂಕ್ಷನ್ ಇದ್ರು, ಏನೇ ಸ್ಕೂಲ್ ಗ್ಯಾದರಿಂಗ್ ಆಯಿತು, ಏನೇ ಯಾವುದೇ ಒಂದು ಸಮಾರಂಭ ಇದ್ದರೂ ನಾವು ಅದನ್ನು ವಿಡಿಯೋ ಶೂಟಿಂಗ್, ಇದು ಫೋಟೋ ಶೂಟಿಂಗ್ ಎಲ್ಲ ಮಾಡಿ.
ಹ್ಞೂ ಸೊ ಫ್ರೆಂಡ್ಸ್, ನೋಡಿದ್ರಿಲ್ರಿ ಇವತ್ತಿಂದ ನಾವು ಅಂಗಡಿ ಪರಿಚಯ, Ayush photo studio and gift center ಅಂಗಡಿ ಪರಿಚಯ ಹೆಂಗ್ ಮಾಡ್ಸಿದ್ವಿ ಅನ್ನೋದು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲೆಲ್ಲ ಗಿಫ್ಟ್ಸ್ ಎಲ್ಲ ನೋಡಿದ್ರೆ ನಂಗಂತೂ ಭಾಳ ಇಷ್ಟ ಆಗಿದೆ ಫ್ರೆಂಡ್ಸ್. ಹ್ಮ್ ಸರ್, ತುಂಬಾ thanks sir, ನೀವು ಕೂಡ ಅಂಗಡಿ ಬಗ್ಗೆ ಎಲ್ಲ ಪರಿಚಯ ತಿಳಿಸ್ಕೊಟ್ಟಿದ್ದಕ್ಕೆ.
Welcome madam, welcome. ನಿಮಗೂ ಖುಷಿ ಆಯ್ತು ನೀವು ಬಂದಿದ್ದಕ್ಕೆಲ್ಲ, ನಮಗೆಲ್ಲ ತುಂಬಾ ಖುಷಿ ಆಯ್ತು.
Thank you sir. ಹಾ, ನಂಗ್ ನಂಗೂ ಕೂಡ ತುಂಬಾ ಖುಷಿ ಆಯ್ತು ಸರ್. ಯಾಕಂದ್ರೆ ನಿಮ್ ಅಂಗಡಿಲಿ ಎಲ್ಲಾ ತರದ್ದು ಸಿಗ್ತಾವ ಅನ್ನೋದು ನಾನು ಹೊರಗಡೆಯಿಂದ ಅಷ್ಟೇ ನೋಡಿದ್ದೆ, ಬಟ್ ಒಳಗಡೆ ಬಂದು ಅಂಗಡಿಲಿ ನೋಡ್ದಾಗಂತೂ ತುಂಬಾ ಖುಷಿ ಆಯ್ತು ಎಲ್ಲಾ ಐಟಮ್ಸ್ ನೋಡಿ. So once again thank you so much sir.
Welcome.
So friends, sir ನಂಬರ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ ರೀ ಫ್ರೆಂಡ್ಸ್. ಇವೆಲ್ಲ ಗಿಫ್ಟ್ ಪ್ರೈಸ್ ಆಗ್ಲಿ, ಎಲ್ಲ ಕುಷನ್ಸ್, ಆಮೇಲೆ ಇವೆಲ್ಲ ಏನ್ ಅದಾವ ನೋಡ್ರಿ ಫ್ರೆಂಡ್ಸ್, ಎಲ್ಲದ್ರ ಬಗ್ಗೆ ಅವರು ನಿಮ್ಗೆ ಪ್ರೈಸ್ ಎಲ್ಲ ಹೇಳ್ತಾರೆ ಫ್ರೆಂಡ್ಸ್. ಹಾಗೆ ಇನ್ನೂ ಸ್ವಲ್ಪ ಮಾಹಿತಿ ಬೇಕಂದ್ರೆ ಹೇಳ್ತಾರೆ ಫ್ರೆಂಡ್ಸ್. ಸೊ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದ್ರಿ, ವಾಟ್ಸಪ್ ಕೂಡ ಮಾಡ್ಬೋದ್ರಿ ಫ್ರೆಂಡ್ಸ್. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನ ನೋಡಾಕತ್ತೀರಿ ಅವರೆಲ್ಲರೂ ಕೂಡ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ ಫ್ರೆಂಡ್ಸ್. ಮತ್ತೆ ಮುಂದಿನ ಬ್ಲಾಗ್ ಅಲ್ಲಿ ಸಿಗ್ತೀನಿ. Take care, bye, good night.